ಹಾಯ್ ಹೆಲೋ ಫ್ರೆಂಡ್ಸ್, ನಮಸ್ತೆ. Jnanesh tech ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ಸುಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ನಾವು UUCMSನಲ್ಲಿ ಕಾಲೇಜ್ ಅಡ್ಮಿಷನ್ನ 100% ಯಾವ ರೀತಿ ಮಾಡಬೇಕು ಅನ್ನೋದನ್ನ ಈ ವಿಡಿಯೋದಲ್ಲಿ ಹೇಳ್ಕೊಟ್ಟಿದ್ದೀನಿ. ಯಾವುದೇ ತಪ್ಪನ್ನು ಮಾಡದೆ ನಾವು ಏನಾದರೂ ಮಿಸ್ಟೇಕ್ ಆದರೂ ಕೂಡ ಯಾವ ರೀತಿ ಸರಿ ಮಾಡ್ಕೊಳ್ಬೇಕು, ಮತ್ತು ಲಾಗೌಟ್ ಆದರೂ ಕೂಡ ಯಾವ ರೀತಿ ಲಾಗಿನ್ ಮಾಡಿಕೊಂಡು ಮತ್ತೆ ಅದನ್ನು ರಿಜಿಸ್ಟ್ರೇಷನ್ ಮಾಡಬೇಕು, ಮತ್ತು ಪ್ರತಿಯೊಂದನ್ನು ಅಡ್ಮಿಷನ್ ಮಾಡೋ ಎಲ್ಲ ಪ್ರೊಸೆಸ್ 100% ಅಂದರೆ ಎಲ್ಲ 5 ಸ್ಟೆಪ್ ಕಂಪ್ಲೀಟಾಗಿ ಯಾವ ರೀತಿ ಏನು ಮಾಡಬೇಕು, ಕಾಲೇಜಿಗೆ ಹೋಗಿ ಏನು ಮಾಡಬೇಕು, ಸೊ ಅಲ್ಲಿಂದ ಅಪ್ರೂವಲ್ ತೊಗೊಂಡು ಏನು ಮಾಡಬೇಕು ಅನ್ನೋದು ಎಲ್ಲನೂ ಪ್ರತಿಯೊಂದನ್ನು ಇದರಲ್ಲಿ ಇನ್ಫಾರ್ಮ್ ಕೊಡ್ತೀನಿ, ಮತ್ತು ಅಪ್ಲೈ ಮಾಡೋ ರೀತಿಯೂ ಕೂಡ ಹೇಳ್ಕೊಡ್ತೀನಿ. ಸೊ ವಿಡಿಯೋನ ಕೊನೆವರೆಗೂ ನೋಡಿ, ಒಂದೊಂದು ಒಂದೊಂದು ಇನ್ಫಾರ್ಮೇಷನ್ನು ಕೂಡ ತುಂಬ ಇಂಪಾರ್ಟೆಂಟ್ ಆಗಿರುತ್ತೆ. ಸೊ ನನ್ನ ವಿಡಿಯೋದಲ್ಲಿ ಹೇಳಿರೋ ರೀತಿ ನಿಮಗೆ ಎಲ್ಲೂ ಕೂಡ ಇನ್ಫಾರ್ಮೇಷನ್ ಸಿಗಲ್ಲ, ಅಷ್ಟು ಕ್ಲಾರಿಫಿಕೇಷನ್ ಆಗಿ ನಾನು ನನ್ನ ಚಾನಲ್ನಲ್ಲಿ ವಿಡಿಯೋನ ಅಪ್ಲೋಡ್ ಮಾಡಿದ್ದೀನಿ, ಕಾಲೇಜ್ ಅಡ್ಮಿಷನ್ ಯಾವ ರೀತಿ ಮಾಡಬೇಕು ಅನ್ನೋದನ್ನ. ಸೊ ವಿಡಿಯೋನ ಕೊನೆವರೆಗೂ ನೋಡಿ, ಮತ್ತು ಹೊಸಬ್ರಾಗಿದ್ದರೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಏನಕ್ಕಂತಂದರೆ ನನ್ನ ಯೂಟ್ಯೂಬ್ ಚಾನಲ್ನಲ್ಲಿ ಕಾಲೇಜ್ ಮಕ್ಕಳಿಗೆ ಸಂಬಂಧಪಟ್ಟಿರೋ ಎಲ್ಲ ಅಪ್ಡೇಟ್ಗಳು ಸಿಗುತ್ತೆ. ಅಷ್ಟೇ ಅಲ್ಲದೆ scholarshipಗಳು ಈಗ ಹೆಂಗಿದ್ರು ಸ್ಟಾರ್ಟ್ ಐತೆ, 2025ದಲ್ಲಿ scholarshipಗಳೆಲ್ಲ ಸ್ಟಾರ್ಟ್ ಆಗ್ತವೆ. ಪರ್ಸೆಂಟೇಜ್ ಮಾಡಿದವ್ರಿಗಾಗಲಿ ಎಲ್ಲರಿಗೂ ಆಗಲಿ ಸ್ಟಾರ್ಟ್ ಆಗ್ತವೆ. ಅಂಥವ್ರಿಗೆ ಯಾವ ಸ್ಕೀಮ್ಗಳು ಬರ್ತಾವೆ ಅವೆಲ್ಲ scholarshipಗಳು ಇನ್ಫಾರ್ಮೇಷನ್ ಕೊಡ್ತೀನಿ, ಮತ್ತು ಗೌರ್ಮೆಂಟ್ ಜಾಬ್ ಅಪ್ಡೇಟು ಮತ್ತು ಯಾವ ರೀತಿ ಅಪ್ಲಿಕೇಶನ್ ಹಾಕ್ಬೇಕು ಅನ್ನೋದನ್ನೆಲ್ಲ ಕೊಡ್ತೀನಿ. ಸೊ ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಿದ್ದೀನಿ. ಅಷ್ಟೇ ಅಲ್ಲದೆ ಡಿಸ್ಕ್ರಿಪ್ಷನಲ್ಲಿ ವಾಟ್ಸಪ್ ಗ್ರೂಪ್ ಕೂಡ ಲಿಂಕ್ ಇರುತ್ತೆ, ಅದಕ್ಕೂ ಕೂಡ ಜಾಯ್ನ್ ಆಗ್ಬೋದು ಅಂತ ಹೇಳ್ತಾ, ಸೊ ಇವಾಗ ಯಾವ ರೀತಿ ಅಪ್ಲೈ ಮಾಡಬೇಕು ಅನ್ನೋದು ಹೇಳ್ತೀನಿ. ಓಕೆ ಬನ್ನಿ ಫ್ರೆಂಡ್ಸ್, let's go.
Friends, ನಿಮ್ಮ ಫೋನಲ್ಲಿ ಕ್ರೋಮ್ ಬ್ರೌಸರ್ನ ಓಪನ್ ಮಾಡಿ ಜಸ್ಟ್ ಸರ್ಚ್ ಬಾಕ್ಸ್ನಲ್ಲಿ uucms ಅಂತ ಸರ್ಚ್ ಮಾಡಿ. ಸೊ uucms ಅಂತ ಸರ್ಚ್ ಮಾಡಿದಾಗ ಫಸ್ಟ್ ಒನ್ ಇದೇ ರೀತಿ ಕಾಣಿಸುತ್ತೆ ನೋಡಿ, ಇದ್ರ ಮೇಲೆ ಕ್ಲಿಕ್ ಮಾಡಬೇಕಾಗಿರುತ್ತೆ uucms ಅಂತ. ಆಮೇಲೆ ಈ ರೀತಿ ಪೋರ್ಟಲ್ ಓಪನ್ ಆಗುತ್ತೆ, ಇಲ್ಲಿ ಯಾವುದನ್ನು ಕ್ಲಿಕ್ ಮಾಡಬೇಡಿ. ಸೊ ಸಿಂಪಲ್ ಆಗಿ ಕೆಳಗಡೆ ನ್ಯೂ ಕ್ಯಾಂಡಿಡೇಟ್ ರಿಜಿಸ್ಟ್ರೇಷನ್ ಅಂತ ಇರುತ್ತೆ, ಸೊ ಇದ್ರ ಮೇಲೆ ಕ್ಲಿಕ್ ಮಾಡಬೇಕಾಗಿರುತ್ತೆ. ಸೊ ಇದ್ರ ಮೇಲೆ ಜಸ್ಟ್ ಸಿಂಪಲ್ ಆಗಿ ನೀವು ಕ್ಲಿಕ್ ಮಾಡ್ಕೊಳ್ಳಿ, ಓಕೆನಾ. uucms ಅಂತ ಸರ್ಚ್ ಮಾಡಿ ಇದ್ರ ಲಾಗಿನ್ ಆಗಿ ಆಮೇಲೆ ಈ ರೀತಿ ಓಪನ್ ಆಗುತ್ತೆ ರಿಜಿಸ್ಟ್ರೇಷನ್ ಮೇಲೆ ಕ್ಲಿಕ್ ಮಾಡಿದಾಗ. ಸೊ ಇಲ್ಲಿ ನೋಡ್ಬೋದು, "Please select your programming level" ಅಂತ ಇರುತ್ತೆ. ಸೊ ಇಲ್ಲಿ ಇದರಲ್ಲಿ 5 ಸ್ಟೆಪ್ ಇರುತ್ತೆ, ಇದನ್ನು ನಾವು ಒಂದೊಂದಾಗಿ ನೋಡ್ತಾ ಹೋಗೋಣ. ಸೊ ಒಂದೊಂದಾಗಿ ಯಾವ ರೀತಿ ಫಿಲಪ್ ಮಾಡ್ಬೇಕು ಅನ್ನೋದು. ಸೊ ಪ್ಲೀಸ್ ಸೆಲೆಕ್ಟ್ your ಅಂತ ಕೇಳಿದ ತಕ್ಷಣ ಇಲ್ಲಿ UG ಅಂದರೆ ಅಂಡರ್ ಗ್ರಾಜ್ಯುಯೇಟ್ ಡಿಗ್ರಿ, ಸೊ ಇದನ್ನು ಸೆಲೆಕ್ಟ್ ಮಾಡ್ಕೊಳ್ಳಿ. ನೀವು PG ಆಗಿದ್ರೆ PGನ ಸೆಲೆಕ್ಟ್ ಮಾಡ್ಕೊಳ್ಳಿ. ಆಮೇಲೆ ಕ್ಯಾಂಡಿಡೇಟ್ ನೇಮ್ ಅಂತ ಕೇಳುತ್ತೆ. ಸೊ ಕ್ಯಾಂಡಿಡೇಟ್ ನೇಮ್ ಬಂದುಬಿಟ್ಟು ಇದನ್ನು ಸರಿಯಾಗಿ ತಿಳ್ಕೊಳ್ಳಿ. ಸೊ ಕ್ಯಾಂಡಿಡೇಟ್ ನೇಮ್ ಇಲ್ಲಿ ಯಾವುದೇ SLC marks card, PUC marks ಕಾರ್ಡಲ್ಲಿ ಇದ್ದಂಗೆ ಹಾಕೋದಿರಲ್ಲ. ಓನ್ಲಿ ಆಧಾರ್ ಕಾರ್ಡಲ್ಲಿ ಯಾವ ರೀತಿ ಹೆಸರಿದೆ ಅಲ್ವಾ, ಸೊ ಆ ರೀತಿ ಫಿಲಪ್ ಮಾಡಬೇಕಾಗಿರುತ್ತೆ. ಸೊ ಆಧಾರ್ ಕಾರ್ಡಲ್ಲಿರೋ ಹೆಸರು ರೀತಿ ಹಾಕಿದ್ರೆ ಮಾತ್ರ ತಗೊಳತ್ತೆ. ಎಷ್ಟೋ ಜನ ಕೇಳ್ಬೋದು, ಆಧಾರ್ ಕಾರ್ಡಲ್ಲಿ SLC marks ಕಾರ್ಡಲ್ಲಿ ಡಿಫ್ರೆಂಟ್ ಇದೆ ಸರ್ ನೇಮ್ ಅಂತ. ಸೊ ಅಂಥವ್ರು ನೇಮ್ನ ಚೇಂಜ್ ಮಾಡ್ಕೊಳ್ಳಿ. ಇಲ್ಲ ಅಂತಂದರೆ ನೀವು ಅಡ್ಮಿಷನ್ ಮಾಡಾದ್ಮೇಲೂ ಕೂಡ ಆಧಾರ್ ಕಾರ್ಡ್ನ ಚೇಂಜ್ ಮಾಡಿಕೊಂಡ್ರೆ ಇನ್ನೊಂದು ಸಲ ಅಪ್ಡೇಟ್ ಮಾಡೋದು ಚಾನ್ಸ್ ಇರುತ್ತೆ ನಿಮಗೆ UCMSನಲ್ಲಿ. ಸೊ ಆ ಟೈಮ್ನಲ್ಲಿ ಮಾಡಿಕೊಂಡು ಕಾಲೇಜ್ ಕಡೆಯಿಂದ ಅಪ್ರೂವಲ್ ತೊಗೊಂಡ್ರೆ ಆಟೋಮೆಟಿಕ್ಲಿ ನೇಮ್ ಚೇಂಜ್ ಆಗುತ್ತೆ. ಸೊ ಇವಾಗ ನೀವು ಯಾವ ರೀತಿ ಅಂತ ಅಂದರೆ ಆಧಾರ್ ಕಾರ್ಡಲ್ಲಿರೋ ಹೆಸರನ್ನ ಹಾಕಬೇಕಾಗಿರುತ್ತೆ. ಸೊ ಆಧಾರ್ ಕಾರ್ಡಲ್ಲಿರೋ ಹೆಸರನ್ನ ಹಾಕಿ ಆಮೇಲೆ ನಿಮ್ಮ ಫೋನ್ ನಂಬರ್ ಯಾವ್ದು ಬೇಕು ಅದು ಹಾಕಬೇಕಾಗಿರುತ್ತೆ. ಸೊ ವೆರಿ ಸಿಂಪಲ್. ಆಮೇಲೆ ಇಲ್ಲಿ ಫೋನ್ ನಂಬರ್ ಯಾವ್ದು ಬೇಕು ನಿಮಗೆ ಅದನ್ನು ಹಾಕಿ.
ಪಕ್ಕದಲ್ಲಿರೋ ವ್ಯಾಲಿಡ್ ಆಧಾರ್ ಅಂತ ಇರುತ್ತೆ. ಸೊ ಅದರ ಮೇಲೆ ಕ್ಲಿಕ್ ಮಾಡಬೇಕಾಗಿರುತ್ತೆ. ಸೊ ಫೋನ್ ನಂಬರ್ ಚಾಲ್ತಿಯಲ್ಲಿ ಇರೋದನ್ನೇ ಹಾಕಿ, ಡಿಗ್ರಿ ಮುಗಿಯೋವರೆಗೂ ಇದೇ ಬರುತ್ತೆ. So phone number is very very important ಅಂತ ಹೇಳ್ಬೋದು. ಆಮೇಲೆ ಪಕ್ಕದಲ್ಲಿ ವ್ಯಾಲಿಡ್ ಆಧಾರ್ ಅಂತ ಕೇಳುತ್ತೆ, ಅದ್ರ ಮೇಲೆ ಕ್ಲಿಕ್ ಮಾಡಿ, ವ್ಯಾಲಿಡೇಟ್ ಆಧಾರ್ ಮೇಲೆ. ಸೊ ಅದ್ರ ಮೇಲೆ ಕ್ಲಿಕ್ ಮಾಡಿದಾಗ ಆಧಾರ್ ಕಾರ್ಡ್ ನಂಬರ್ನ ಹಾಕಬೇಕಾಗಿರುತ್ತೆ. ಸೊ ಇಲ್ಲಿ ಆಧಾರ್ ಸಂಖ್ಯೆ ಹಾಕಿ ಚೆಕ್ ಬಾಕ್ಸ್ ಮೇಲೆ ಕ್ಲಿಕ್ ಮಾಡಿ, OTP ಮೇಲೆ ಕ್ಲಿಕ್ ಮಾಡಿ. OTP ಮೇಲೆ ಕ್ಲಿಕ್ ಮಾಡಿದ್ರೆ ಆಧಾರ್ ಕಾರ್ಡ್ ನಂಬರ್ಗೆ ಒಂದು OTP ಬರುತ್ತೆ. ಸೊ ಆ OTPನ ಹಾಕಿ ಸಬ್ಮಿಟ್ ಮಾಡಿ. ಸೊ ಆಧಾರ್ OTP ಎಲ್ಲದಕ್ಕೂ ಕೇಳೇ ಕೇಳುತ್ತೆ. ಸೊ ಸಬ್ಮಿಟ್ ಮಾಡಿದ್ಮೇಲೆ ಇದು ಆಧಾರ್ OTP ಇಲ್ಲದೆ ಅಡ್ಮಿಷನ್ ಆಗಲ್ಲ. ಸೊ ಇಲ್ಲಿ OTPನ ಹಾಕಿ ಸಬ್ಮಿಟ್ ಮೇಲೆ ಕ್ಲಿಕ್ ಮಾಡಿದ ತಕ್ಷಣ ಇವಾಗ ಈ ರೀತಿ ಎರರ್ ಅಂತ ಬರುತ್ತೆ. ಬಟ್ ನೋ ಪ್ರಾಬ್ಲಮ್, ಕಂಟಿನ್ಯೂ ಮೇಲೆ ಕ್ಲಿಕ್ ಮಾಡಿದ್ರೆ ಇಲ್ಲಿ ನೋಡಿ ಆಧಾರ್ ವ್ಯಾಲಿಡೇಟ್ ಸಕ್ಸಸ್ಫುಲಿ ಅಂತ ಬರುತ್ತೆ. ಓಕೆ ಮೇಲೆ ಕ್ಲಿಕ್ ಮಾಡಿ ಆಟೋಮೆಟಿಕ್ಲಿ ಆಧಾರ್ ಕಾರ್ಡಲ್ಲಿ ಯಾವ ರೀತಿ ನಿಮ್ಮ ಹೆಸರಿದೆ ಇಂಗ್ಲೀಷ್ನಲ್ಲಿ ಕನ್ನಡದಲ್ಲಿ ಎರಡೂ ಬರುತ್ತೆ. ಆಮೇಲೆ ಮತ್ತೆ ಪ್ರೋಗ್ರಾಮಿಂಗ್ ಲೆವೆಲ್ ಸೆಲೆಕ್ಟ್ ಮಾಡ್ಕೊಳ್ಳಿ, ಅಲ್ಲಿ ಇದು ಆಗಿದ್ರೆ ಡಿಫಾಲ್ಟ್ ಆಗಿದ್ರೆ. ಆಮೇಲೆ ಕೆಳಗಡೆ ರಿಜಿಸ್ಟ್ರೇಷನ್ ನಂಬರ್ ಕೇಳುತ್ತೆ. ಇದು ಬಂದುಬಿಟ್ಟು ಸೆಕೆಂಡ್ PUC registration number ನಿಮ್ದು ಯಾವ್ದಿರುತ್ತೆ ಮಾರ್ಕ್ಸ್ ಕಾರ್ಡಲ್ಲಿ ಅದನ್ನು ಹಾಕಿ. ಆಮೇಲೆ ಪಾಸಿಂಗ್ ಇಯರ್ ಮಾರ್ಚ್ 2025 ಅಥವಾ ನಿಮ್ದು ಯಾವ್ದು ಮಾರ್ಚ್ ಇದು ಪಾಸಿಂಗ್ ಇಯರ್ ಇದೆ 2024, 25 ಯಾವುದು 23ನ ಯಾವುದಿದೆ ಅದನ್ನು ಹಾಕಿ ಡಾಟಾ ಫೆಚ್ ಮಾಡಿ. ಎಷ್ಟೋ ಜನ ಸಪ್ಲಿಮೆಂಟ್ರಿ ಎಕ್ಸಾಮ್ ಬರ್ದಿರ್ತೀರ, ಸೊ ಅವ್ರಿಗೆ ಒನ್ ಮಂತ್ ಲೇಟಾಗಿ ಆಗುತ್ತೆ. ಸೊ ಎಕ್ಸಾಂಪಲ್ ನೀವು ಸಪ್ಲಿಮೆಂಟ್ರಿ ಎಕ್ಸಾಮ್ ಬರ್ದಿದ್ರೆ ಏನು ಹಾಕಬೇಕಂತಂದರೆ ಮಾರ್ಚ್ ಅಲ್ಲ ಜೂನ್ 2025, ಆಮೇಲೆ ಜುಲೈ 2025 ಈ ರೀತಿ ಹಾಕಬೇಕಾಗಿರುತ್ತೆ. ಸೊ ಫಸ್ಟ್ ಅಟೆಂಪ್ಟಲ್ಲಿ ಮಾರ್ಚ್ 2025 ಹಾಕಿ, ಇಲ್ಲಾಂದರೆ 2024 ನಿಮ್ದು ಯಾವ್ದು ತಿಂಗಳು ಅದನ್ನು ಹಾಕಿ. ಅದಾದಮೇಲೆ ಜಸ್ಟ್ ನೀವು ಅದನ್ನು ಹಾಕಿ ಫೇಚ್ ಕೊಡಬೇಕಲ್ಲಿ ಡಾಟಾ ಫೆಚ್ ಅಂತ ಮುಂದೆ ಫೇಚ್ ಅಂತ ಇದೆ ನೋಡಿ. ಸೊ ಫೇಚ್ ಮೇಲೆ ಕ್ಲಿಕ್ ಮಾಡಿದ್ರೆ ಆಟೋಮೆಟಿಕ್ಲಿ ಡಾಟಾ ಇಲ್ಲಿ ಫಿಲಪ್ ಆಗುತ್ತೆ. ತಂದೆ ಹೆಸರು, ತಾಯಿ ಹೆಸರು, ಜೆಂಡರ್ ಎಲ್ಲ ತೊಗೊಳತ್ತೆ. ಅಕಸ್ಮಾತ್ ತೊಗೊಳ್ಳಿಲ್ಲ ಅಂತಂದರೆ ಸರ್ವರ್ ಇಶ್ಯೂ ಇರುತ್ತೆ, ಸ್ವಲ್ಪ ಹೊತ್ತು ಬಿಟ್ಟು ಟ್ರೈ ಮಾಡಿ. ಇಲ್ಲ ಅಂತಂದರೆ ಮ್ಯಾನ್ಯುವಲಾಗಿ ನೀವೇ ಸೆಲೆಕ್ಟ್ ಮಾಡ್ಕೊಳ್ಳಿ. ಸೊ ಮ್ಯಾನ್ಯುವಲಾಗಿ ನೀವೇ ಎಲ್ಲ ಟೈಪ್ ಮಾಡ್ಕೊಳ್ಳಿ, ತಂದೆ ಹೆಸರು, ತಾಯಿ ಹೆಸರು, date of birth, Gmail ID, phone number. ಒಂದೊಂದು ಸಲ ಏನಾಗುತ್ತೆ ಅಂತಂದರೆ ಸರ್ವರ್ ಇಶ್ಯೂದಿಂದ ಡಾಟಾ ಫೇಚ್ ಆಗಲ್ಲ, ಆಟೋಮೆಟಿಕ್ಲಿ ತೊಗೊಳ್ಳಲ್ಲ. ಸೊ ನೀವೇನಿಲ್ಲ, registration number March 2025 ಈ ರೀತಿ ಹಾಕಿ ಫೇಚ್ ಅಂತ ಕೊಟ್ಟರೆ ಆಟೋಮೆಟಿಕ್ಲಿ ಇದೇ ಫಿಲಪ್ ಆಗುತ್ತೆ. ಫಿಲಪ್ ಆಗಿಲ್ಲ ಅಂದರೆ ಮಾತ್ರ ನೀವು ಕೈಯಿಂದ ಟೈಪ್ ಮಾಡ್ಕೊಳ್ಳಿ, ಓಕೆನಾ. Father name, mother name, gender automatically ಇದು ತೊಗೊಂಡಿರತ್ತೆ. ಆಮೇಲೆ ಇಲ್ಲಿ ಇದು ಕೇಳುತ್ತೆ, ಏನಂತಂದರೆ ಫೋನ್ ನಂಬರ್ ಕೇಳುತ್ತೆ, ತಂದೆ ಅಥವಾ ತಾಯಿದು ಯಾವ್ದಾದ್ರು ಒಂದು ಫೋನ್ ನಂಬರ್ನ ಕೊಡಿ. ಇಮೇಲ್ ID ಕೇಳುತ್ತೆ, ಇಮೇಲ್ IDನ ಹಾಕಿ. So email ID very very important. Admission ಆದಮೇಲೆ, ಪೇಮೆಂಟ್ ಆದಮೇಲೆ ಇದಕ್ಕೆ ನಿಮ್ದು ಯೂಸರ್ ID ಬರುತ್ತೆ. ಸೊ ಚಾಲ್ತಿಯಲ್ಲಿರೋ ಇಮೇಲ್ IDನ ಕೊಡಿ. ಡೇಟ್ ಆಫ್ ಬರ್ತ್ ಬಂದುಬಿಟ್ಟು ಕೆಲವೊಂದು ಸಲ ಡಾಟಾ ಫೆಚ್ ಆದಾಗ ರಾಂಗ್ ಬಂದಿರುತ್ತೆ. ಸೊ ನೀವು ಸರಿಯಾಗಿ ಇದನ್ನು ಸೆಲೆಕ್ಟ್ ಮಾಡ್ಕೊಳ್ಳಿ. ಇಯರು, ಮಂತು, ಡೇ ಎಲ್ಲ ಇರುತ್ತೆ. ಸೊ ಸರಿಯಾಗಿ ಸೆಲೆಕ್ಟ್ ಮಾಡ್ಕೊಳ್ಳಿ. ಇದನ್ನು ಡೇಟ್ ಆಫ್ ಬರ್ತ್ನು ಕೂಡ ಸರಿಯಾಗಿ ನೋಡ್ಕೊಳ್ಳಿ. ಅಡ್ಮಿಷನ್ ಮಾಡುವಾಗ ರಿಜಿಸ್ಟ್ರೇಷನ್ ತುಂಬ ಕೇರ್ಫುಲ್ಲಾಗಿ ಮಾಡ್ಕೊಳ್ಳಿ, ಓಕೆನಾ. ಎಷ್ಟೋ ಜನಕ್ಕೆ ರಿಜಿಸ್ಟ್ರೇಷನ್ ಮಾಡೋದು ಗೊತ್ತಿರಲ್ಲ. ಸೊ ಈ ರೀತಿ ರಿಜಿಸ್ಟ್ರೇಷನ್ ಮಾಡಬೇಕಾಗಿರುತ್ತೆ ಅಂತ. ಅದಾದಮೇಲೆ ಆಮೇಲೆ ಅಲ್ಟರ್ನೇಟ್ ಇಮೇಲ್ ಚೆಕ್ ಬಾಕ್ಸ್ ಮೇಲೆ ಕ್ಲಿಕ್ ಮಾಡಿ ಆಟೋಮೆಟಿಕ್ಲಿ ಮೇಲ್ ಹಾಕಿರೋ ತೊಗೊಳುತ್ತೆ. ಸೊ ಆಮೇಲೆ ಕೆಳಗಡೆ ಸೇಮ್ ಫೋನ್ ನಂಬರ್ ಅದ್ರ ಮೇಲೆ ಈ ರೀತಿ ಚೆಕ್ ಬಾಕ್ಸ್ ಮೇಲೆ ಇಲ್ಲಿ ಕ್ಲಿಕ್ ಮಾಡಿ. ಅದೇ ರೀತಿ ಫೋನ್ ನಂಬರು ಕೂಡ ಬೇಕಿದ್ರೆ ಫೋನ್ ನಂಬರ್ ಇಲ್ಲಿ ಕಾಣಿಸುತ್ತೆ ನೋಡಿ, ಸೆಕೆಂಡ್ ಫೋನ್ ಇದರಲ್ಲೂ ಕೂಡ ಸೇಮ್ ಕೆಳಗಡೆ ಚೆಕ್ ಬಾಕ್ಸ್ ಮೇಲೆ ಕ್ಲಿಕ್ ಮಾಡಿ automatically phone number, email ID ತನ್ನಿಂದ ತಾನೇ ತೊಗೊಳತ್ತೆ, ನೀವೇನು ಫಿಲಪ್ ಮಾಡೋದಿರಲ್ಲ. ಆಮೇಲೆ ಕೆಳಗಡೆ ಅಡ್ರೆಸ್ ಹಾಕೋದಿರುತ್ತೆ. ಸೊ ಅಡ್ರೆಸ್ ಬಂದುಬಿಟ್ಟು ಆಧಾರ್ ಕಾರ್ಡಲ್ಲಿ ಯಾವ ಅಡ್ರೆಸ್ ಇದೆ ಅದನ್ನೇ ಹಾಕಿ. At, post, taluk, district, pin code ಎಲ್ಲ ಹಾಕೋದಿರುತ್ತೆ. ಸೊ ಎಲ್ಲನೂ ಸರಿಯಾಗಿ ಹಾಕೊಳ್ಳಿ.
ಇದರಲ್ಲಿ ಯಾವುದು ಕನ್ಫ್ಯೂಸ್ ಆಗಲ್ಲ ಅಂದ್ಕೊಳ್ತೀನಿ, ಯಾಕಂದರೆ ಅಡ್ರೆಸ್ ಆಧಾರ್ ಕಾರ್ಡಲ್ಲಿ ಇರುತ್ತೆ, ನೋಡ್ಕೊಂಡು ಫಿಲಪ್ ಮಾಡೋದು. ಸೊ ನಿಮ್ಮ ಸ್ಟೇಟು, ಆಮೇಲೆ ನಿಮ್ಮ ಡಿಸ್ಟಿಕ್ ಯಾವುದು, ಸೊ ಡಿಸ್ಟಿಕ್ನ ಸೆಲೆಕ್ಟ್ ಮಾಡ್ಕೊಳ್ಳಿ. ಇದು ಆಧಾರ್ ಕಾರ್ಡಲ್ಲಿ ಇದ್ದಂಗೆ ಸೆಲೆಕ್ಟ್ ಮಾಡ್ಕೊಳ್ಳಿ, ಮತ್ತು ಕಾಲೇಜಿಂದಲ್ಲ, ನಿಮ್ಮ ಆಧಾರ್ ಕಾರ್ಡಲ್ಲಿ ನಿಮ್ದೇನಿದೆ ಅದನ್ನು ಸೆಲೆಕ್ಟ್ ಮಾಡ್ಕೊಳ್ಳಿ. ತಾಲೂಕು ಕೇಳುತ್ತೆ, ಸೊ ತಾಲೂಕನ್ನ ಸೆಲೆಕ್ಟ್ ಮಾಡ್ಕೊಳ್ಳಿ. ಪಿನ್ ಕೋಡ್ ಕೇಳುತ್ತೆ, ಪಿನ್ ಕೋಡ್ ಏನಿದೆ ಅದನ್ನು ಹಾಕಿ. ಆಮೇಲೆ ಕೆಳಗಡೆ ಏರಿಯಾ ಮತ್ತು ಇದು ರೂರಲ್ ಮತ್ತು ಅರ್ಬನ್ ಕೇಳುತ್ತೆ ನಿಮ್ದು ಏರಿಯಾ. ಸೊ ಸಿಟಿಯಲ್ಲಿದ್ದವ್ರು ಅರ್ಬನ್ ಆಗಿರುತ್ತೆ, ಹಳ್ಳಿಯಲ್ಲಿದ್ದವ್ರು ರೂರಲ್ ಆಗಿರುತ್ತೆ. ಸೊ ನಿಮ್ದು ರೂರಲ್ ಆಗಿದ್ರೆ ರೂರಲಲ್ಲಿ ವಿಲೇಜ್ ಕೇಳುತ್ತೆ, ವಿಲೇಜ್ ಹಾಕಿ. ಅರ್ಬನಲ್ಲಿ ವಾರ್ಡ್ ಕೇಳುತ್ತೆ, ವಾರ್ಡ್ ಹಾಕಿ. ಅಷ್ಟೇ, ವೆರಿ ಸಿಂಪಲ್ ಅಂದ್ಕೊಳ್ತೀನಿ. ಅದಾದಮೇಲೆ ನೀವು permanent address, present address ಎರಡೂ ಆಗಿದ್ದರೆ, ನಿಮ್ದು ಎರಡು ಅಡ್ರೆಸ್ ಸೇಮ್ ಆಗಿದ್ರೆ ಇಲ್ಲಿ ನೋಡಿ ಸೇಮ್ ಪ್ರೆಸೆಂಟ್ ಅಡ್ರೆಸ್ ಮೇಲೆ ಚೆಕ್ ಬಾಕ್ಸ್ ಮೇಲೆ ಕ್ಲಿಕ್ ಮಾಡಿ ಆಟೋಮೆಟಿಕ್ಲಿ ತಾನೇ ಫಿಲಪ್ ಆಗುತ್ತೆ. ಸೊ ನೀವೇನು ಇಲ್ಲಿ ಸಪ್ರೇಟಾಗಿ ಫಿಲಪ್ ಮಾಡೋದಿರಲ್ಲ. ಸೊ ಎರಡು ಸೇಮ್ ಇದ್ದರೆ ಇಲ್ಲಿ ಚೆಕ್ ಬಾಕ್ಸ್ ಮೇಲೆ ಜಸ್ಟ್ ಕ್ಲಿಕ್ ಮಾಡಿ ಆಟೋಮೆಟಿಕ್ಲಿ ಫಿಲಪ್ ಆಗಿ ಮಿನಿಮೈಸ್ ಆಗುತ್ತೆ. ಆಮೇಲೆ ಪಾಸ್ವರ್ಡ್ ಕೇಳುತ್ತೆ. ಪಾಸ್ವರ್ಡ್ ಬಂದುಬಿಟ್ಟು ನಿಮ್ಗೆ ನೆನಪಲ್ಲಿರುವಂಥ ಪಾಸ್ವರ್ಡ್ನೇ ಸೆಟ್ ಮಾಡಿ. ಸೊ ಇದೇ ಲಾಸ್ಟಿಗೆ ನಿಮಗೆ ರಿಜಿಸ್ಟ್ರೇಷನ್ ಆಗಿ ಅಡ್ಮಿಷನ್ ಆಗೋವರೆಗೂ ಬರುತ್ತೆ ಪಾಸ್ವರ್ಡು. ಎಕ್ಸಾಂಪಲ್ ಈಗ ನಿಮ್ಮ ಹೆಸರು ಏನಾದರೂ ಇದ್ದರೆ ಆ ಹೆಸರು ಹಾಕಿ @123 ಹಾಕಿ. ಸೊ ಇದೆಲ್ಲ ನಿಮ್ಗೆ ಗೊತ್ತಿರುತ್ತೆ ಪಾಸ್ವರ್ಡ್ ಹಾಕೋದು. ಲಾಸ್ಟಿಗೆ @123 ಅನ್ನೋದನ್ನ ಹಾಕಿ. ಸೊ ಯಾಕಂದರೆ ತುಂಬ ಈಸಿಯಾಗಿ ನೆನಪಾಗತ್ತೆ. ಸೊ ಕನ್ಫರ್ಮ್ ಪಾಸ್ವರ್ಡ್ನಲ್ಲೂ ಅದನ್ನೇ ಹಾಕಿ. ಆಮೇಲೆ ಗೆಟ್ OTP ಕೊಡೋದಿರುತ್ತೆ. So get OTP ಕೊಟ್ಟ ತಕ್ಷಣ ಫೋನಿಗೆ ಒಂದು OTP ಬರುತ್ತೆ. ಸೊ ಫೋನಿಗೆ OTP ಬಂದಮೇಲೆ ಅದನ್ನು ಹಾಕಿ ನೆಕ್ಸ್ಟ್ ಕಂಟಿನ್ಯೂ ಅಂತ ಕೊಡಿ. ಸೊ ಕ್ಯಾಪ್ಚರ್ ಬರುತ್ತೆ. ಕ್ಯಾಪ್ಚರ್ ಇಲ್ಲಿ ನೋಡಿ ಫೋನ್ ನಂಬರ್ OTP ಹಾಕಿದ ತಕ್ಷಣ ಇಲ್ಲಿ OTPನೇ ಹಾಕಿ ಕೆಳಗೆ ಎಂಟರ್ ಕೊಡೋದಿರುತ್ತೆ, ಕೆಳಗೆ ವೆರಿಫೈ ಕೊಡೋದಿರುತ್ತೆ. ವೆರಿಫೈ ಮೇಲೆ ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿದ ತಕ್ಷಣ ಇಲ್ಲಿ ನೋಡಿ ಕೆಳಗಡೆ ಕ್ಯಾಪ್ಚರ್ ಕೋಡ್ ಕಾಣಿಸುತ್ತೆ. ಸೊ ಈ ಕ್ಯಾಪ್ಚರ್ ಕೋಡ್ನ ಹಾಕಿ ಸೇವ್ ಆ್ಯಂಡ್ ಕಂಟಿನ್ಯೂ ಮೇಲೆ ಕ್ಲಿಕ್ ಮಾಡಬೇಕಾಗಿರುತ್ತೆ. ಸೊ ಈ ಕ್ಯಾಪ್ಚರ್ ಕೋಡ್ನ ನಾನು ಹಾಕ್ತಿದ್ದೀನಿ, ನೀವು ಕೂಡ ಸರಿಯಾಗಿ ನೋಡಿಕೊಂಡು ಎಂಟರ್ ಮಾಡಿ. ಅದಾದಮೇಲೆ ಸೇವ್ ಆ್ಯಂಡ್ ಮತ್ತು ಕಂಟಿನ್ಯೂ ಮೇಲೆ ಕ್ಲಿಕ್ ಮಾಡಿ. ಸೊ ಇದ್ರ ಮೇಲೆ ಕ್ಲಿಕ್ ಮಾಡಿದ ತಕ್ಷಣ ಫೋಟೋ ಮತ್ತು ಸಿಗ್ನೇಚರ್ನ ಕೇಳುತ್ತೆ. ಸೊ ಫೋಟೋ ಸಿಗ್ನೇಚರ್ ಬಂದುಬಿಟ್ಟು 200 KB ಒಳಗೆ ಇರಬೇಕು. ಸೊ ಇದನ್ನು ನೀವು ಸರಿಯಾಗಿರೋದನ್ನ ಅಪ್ಲೋಡ್ ಮಾಡಿ. ಕೆಲವೊಬ್ಬರು ಸ್ಪೆಕ್ಟ್ ಹಾಕೊಳ್ಳೋದು, ಆಮೇಲೆ ಕ್ಯಾಪ್ ಹಾಕೊಂಡು ಈ ರೀತಿ ಮಾಡ್ತೀರಾ, ಆ ರೀತಿ ಬೇಡ. ಸಿನ್ಸಿಯರಾಗಿ ಫೋಟೋ ಮತ್ತು ಸರಿಯಾಗಿರೋ ಸಿಗ್ನೇಚರ್ನ ಹಾಕಿ. ಸೊ ಅದು ಅಪ್ಲೋಡ್ ಆದಮೇಲೆ ನೆಕ್ಸ್ಟ್ ಮತ್ತೆ ಸೇವ್ ಆ್ಯಂಡ್ ಕಂಟಿನ್ಯೂ ಮೇಲೆ ಕ್ಲಿಕ್ ಮಾಡಿ. ಅದಾದಮೇಲೆ ಇಲ್ಲಿ ನೋಡಿ ರಿಲಿಜಿಯನ್ ಕೇಳುತ್ತೆ. ಸೊ ಹಿಂದೂ ಆಗಿದ್ರೆ ಹಿಂದೂ, ಕ್ರಿಶ್ಚಿಯನ್ ಆಗಿದ್ರೆ ಕ್ರಿಶ್ಚಿಯನ್, ನಿಮ್ದು ಯಾವ ಧರ್ಮ ಬರುತ್ತೆ ಅದನ್ನು ಸೆಲೆಕ್ಟ್ ಮಾಡ್ಕೊಳ್ಳಿ. ಅದಾದಮೇಲೆ ಕೆಟಗರಿ ಕೇಳುತ್ತೆ. ಸೊ ನಿಮ್ಮದು ಇವಾಗ ಎಕ್ಸಾಂಪಲ್ ಇವಾಗ ಹಿಂದೂ ಸೆಲೆಕ್ಟ್ ಮಾಡ್ಕೊಂಡ್ರೆ ಅದರಲ್ಲಿ ಕೆಟಗರಿ ಬರುತ್ತೆ. Category 1 SC ST, category 2A 3B, ನಿಮ್ದು ಯಾವ್ದಿರುತ್ತೆ ಕಾಸ್ಟ್ ಸರ್ಟಿಫಿಕೇಟ್ನಲ್ಲಿ ನೀವು ಅದನ್ನು ಹಾಕಿ. ಸೊ ಕಾಸ್ಟ್ ಸರ್ಟಿಫಿಕೇಟಲ್ಲಿ ಇರೋದನ್ನೇ ಹಾಕಬೇಕಾಗಿರುತ್ತೆ. ಸೊ ಅದನ್ನೇ ಹಾಕಿ. ಮತ್ತು ಕಾಸ್ಟ್ ಕೇಳುತ್ತೆ. ಸೊ ನಿಮ್ಮದು ಅದರಲ್ಲಿ ಸಬ್ ಕಾಸ್ಟ್ ಇರುತ್ತೆ ಅಲ್ವಾ. ಸೊ ಅದರಲ್ಲಿ ಯಾವುದು ಎಕ್ಸಾಂಪಲ್ ಈಗ ನಾಯ್ಕ ಅಂದರೆ ನಾಮಧಾರಿ ಇರುತ್ತೆ, ಮತ್ತು ತುಂಬ ತುಂಬ ಇರುತ್ತೆ. ಸೊ ಆ ರೀತಿ ಎಕ್ಸಾಂಪಲ್ ಇವಾಗ ನಾನು ಹೇಳಿದೆ. ಅದಾದಮೇಲೆ ಇವಾಗ SCಗಳಲ್ಲಿ ತುಂಬ ಥರದ್ದು ಬರುತ್ತೆ. ಎಲ್ಲ ನಿಮ್ಗೆ ಏನಿಲ್ಲ, ಜಸ್ಟ್ ಕಾಸ್ಟ್ ಸರ್ಟಿಫಿಕೇಟ್ನಲ್ಲಿ ಇರುತ್ತೆ, ಅದನ್ನು ಸೆಲೆಕ್ಟ್ ಮಾಡ್ಕೊಳ್ಳಿ. ಆಮೇಲೆ ಇನ್ಕಮ್ ಕೇಳುತ್ತೆ. So income category 2A 3B 3 ಎಲ್ಲರಿಗೂ ಕೂಡ ಇನ್ಕಮು ಕಾಸ್ಟ್ನಲ್ಲೇ ಇರುತ್ತೆ. ಯಾವ ರೀತಿ ಕಾಸ್ಟ್ ಇದೆ ಅದನ್ನು ಹಾಕೊಳ್ಳಿ. ಆಮೇಲೆ ಇದು caste certificate number, RD certificate, RD number ಕೇಳುತ್ತೆ. ಸೊ RD ನಂಬರ್ನ ಹಾಕಿ ವೆರಿಫೈ ಕೊಟ್ಟರೆ ಆಟೋಮೆಟಿಕ್ಲಿ ಆನ್ಲೈನಲ್ಲಿ ವೆರಿಫೈಡ್ ಆಗುತ್ತೆ. ಅಕಸ್ಮಾತ್ ಆನ್ಲೈನ್ ವೆರಿಫೈಡ್ ಆಗಿಲ್ಲ ಅಂದರೆ ಕೆಳಗಡೆ ಚೂಸ್ ಡಾಕ್ಯುಮೆಂಟ್ಸ್ ಅಂತ ಇದೆ. ಸೊ ಅಲ್ಲಿ ಹೋಗಿ ಡಾಕ್ಯುಮೆಂಟ್ನ ಅಂದರೆ ಡಾಕ್ಯುಮೆಂಟಲ್ಲಿ ಸ್ಕ್ಯಾನ್ ಮಾಡಿ ಅಪ್ಲೋಡ್ ಮಾಡ್ಕೊಳ್ಳಿ 150 KB ಒಳಗೆ, ಓಕೆನಾ.
ಎಲ್ಲನೂ ಕೂಡ PDF 150 KB ಒಳಗೆ ಇರಬೇಕು. 150ರ ಮೇಲೆ ಇದ್ದರೆ ತೊಗೊಳ್ಳಲ್ಲ. ಸೊ 150 ಇಲ್ಲಾಂದರೆ 200 KB ಒಳಗೆ ಇರಬೇಕು. ಮಿನಿಮಮ್ 150ರಲ್ಲಿಟ್ಟು ಇಲ್ಲಿ ಚೂಸ್ ಫೈಲಲ್ಲಿ ಅಪ್ಲೋಡ್ ಮಾಡಿ. ಆನ್ಲೈನ್ ವೆರಿಫೈಡ್ ಆದರೆ ಅಪ್ಲೋಡ್ ಮಾಡೋದಿರಲ್ಲ, ಓಕೆನಾ? ಆಮೇಲೆ ಕನ್ನಡ ಮಾಧ್ಯಮ, ಗ್ರಾಮೀಣ ಮಾಧ್ಯಮ ಕೇಳುತ್ತೆ. ನಿಮ್ಮ ಹತ್ರ ಕನ್ನಡ ಮಾಧ್ಯಮ, ಗ್ರಾಮೀಣ ಮಾಧ್ಯಮ ಇದ್ದರೆ ಇಲ್ಲಿ ನೋಡಿ, ಏನಾದ್ರು ಕನ್ನಡ ಇದು ಗ್ರಾಮೀಣ ಮಾಧ್ಯಮ ಇದ್ದರೆ ಎಸ್ ಕೊಡಿ. ಸೊ ಇವಾಗ ಎಷ್ಟು ಅಪ್ಲೋಡ್ ಮಾಡ್ತೀರಾ? ನಿಮ್ಮದು 1ರಿಂದ 10ರ ತನಕ ಎರಡು ಎರಡು ಏನಾದ್ರು ಇದ್ದರೆ ಎರಡು ಅಂತ ಕೊಟ್ಟು ಚೂಸ್ ಫೈಲ್ ಮೇಲೆ ಹಾಕಿ, ಚೂಸ್ ಫೈಲ್ ಸೆಲೆಕ್ಟ್ ಮಾಡಿಕೊಂಡು PDFನ ಅಪ್ಲೋಡ್ ಮಾಡಿ. PDF ಎರಡು ಇದ್ದರೆ, ಅಂದರೆ ಇವಾಗ ನೋಡಿ, ಒಬ್ರದ್ದು 1 to 10 ಒಂದೇ ಇರುತ್ತೆ. ಸೊ 1 ಅಂತ ಹಾಕಿ ಅಪ್ಲೋಡ್ ಮಾಡಿ. 1 to 10 ಎರಡಿದ್ರೆ ಎರಡು ಅಂತ ಹಾಕಿ, ಮೂರಿದ್ರೆ ಮೂರು ಅಂತ ಹಾಕಿ PDFನ ಮರ್ಜ್ ಮಾಡ್ಕೊಳ್ಳಿ. ಸೊ PDFನ ಮರ್ಜ್ ಮಾಡಿ ನೀವು ಇಲ್ಲಿ ಅಪ್ಲೋಡ್ ಮಾಡೋದಾಗಿರುತ್ತೆ. ಅದೇ ರೀತಿ ಕನ್ನಡ ಮಾಧ್ಯಮನೂ ಕೂಡ ಸೇಮ್ ಪ್ರೊಸೆಸ್, ನಿಮ್ದು ಎಷ್ಟಿದೆ ಅಷ್ಟನ್ನು ನಂಬರ್ನ ಹಾಕಿ, ಸೊ ಅದನ್ನು ಕೂಡ ಸೇಮ್ ಅಪ್ಲೋಡ್ ಮಾಡೋದಾಗಿರುತ್ತೆ. ಎಕ್ಸಾಂಪಲ್, ಈಗ ಮೂರು PDF ಇದ್ದರೆ, ಮೂರು ಇದ್ದರೆ ನಿಮ್ಮದು ಮೂರನ್ನು ಸ್ಕ್ಯಾನ್ ಮಾಡಿ ಒಂದೇ PDF ಮಾಡಿ ಅಪ್ಲೋಡ್ ಮಾಡೋದಿರುತ್ತೆ. ಬಟ್ ನಂಬರ್ ಇಲ್ಲಿ ಮೂರು ಅಂತ ಕೊಡಬೇಕಾಗಿರುತ್ತೆ. ಸೊ ಇಷ್ಟು ಅರ್ಥ ಆಯ್ತು ಅನ್ಕೊಳ್ತೀನಿ. ಸೊ ವೆರಿ ಸಿಂಪಲ್, ಇದೇ ರೀತಿ ಅಪ್ಲೋಡ್ ಮಾಡಿ. ಇಲ್ಲ ನಮ್ಮ ಕಡೆ ಇಲ್ಲಪ್ಪ, ಈ ಕನ್ನಡ ಮಾಧ್ಯಮನೂ ಇಲ್ಲ, ಗ್ರಾಮೀಣ ಮಾಧ್ಯಮನೂ ಇಲ್ಲ ಅಂತ ಅಂದರೆ ಜಸ್ಟ್ ನೋ ನೋ ಅಂತ ಕೊಟ್ಬಿಡಿ, ಓಕೆನಾ? ನೀವೇನು ಎಸ್ ಕೊಡಬೇಕಂತಲ್ಲ. ಇಲ್ಲ ಅಂತಂದರೆ ನೋ ಕೊಡಿ, ಇದ್ದರೆ ಮಾತ್ರ ಎಸ್ ಕೊಟ್ಟು ಅಪ್ಲೋಡ್ನ ಮಾಡಬೇಕಾಗಿರುತ್ತೆ, ಓಕೆನಾ? ಸೊ ನಾ ಇಲ್ಲ ಅಂತ ಕೊಡ್ತೀನಿ. ಆಮೇಲೆ ಕೆಳಗಡೆ ಸೇವ್ ಆ್ಯಂಡ್ ಕಂಟಿನ್ಯೂ ಅಂತ ಇದೆ, ಇದ್ರ ಮೇಲೆ ಕ್ಲಿಕ್ ಮಾಡಿ. ನೆಕ್ಸ್ಟ್ ಪೇಜ್ ಓಪನ್ ಆಗುತ್ತೆ. ಸೊ ಇದರಲ್ಲಿ ಏನು ಕ್ಲಿಕ್ ಮಾಡಬೇಡಿ, ಡೈರೆಕ್ಟ್ ನೋ ನೋ ಅಂತಾನೆ ಇರಲಿ ಅದು. ನೀವು ಕೆಳಗಡೆ ಸೇವ್ ಆ್ಯಂಡ್ ಕಂಟಿನ್ಯೂ ಅಂತ ಕ್ಲಿಕ್ ಮಾಡಿ, ಓಕೆನಾ? ಸೇವ್ ಆ್ಯಂಡ್ ಕಂಟಿನ್ಯೂ ಮೇಲೆ ಕ್ಲಿಕ್ ಮಾಡಿ. ಆಮೇಲೆ ಇಲ್ಲಿ SSLCದು ನೀವು ಡೀಟೇಲ್ಸ್ ಫಿಲಪ್ ಮಾಡೋದಾಗಿರುತ್ತೆ. SSLC ಯಾವ ಬೋರ್ಡ್ ಅಂತ ಕೇಳುತ್ತೆ. ಸೊ ಎಲ್ಲರಿಗೂ ಗೊತ್ತಲ್ಲ, ನಮ್ಮದು ಕರ್ನಾಟಕ ಬೋರ್ಡ್ ಆಗಿರುತ್ತೆ. ಕೆಲವೊಬ್ರು CBSE ಇದ್ದವ್ರದ್ದು CBSE ಇರುತ್ತೆ. ಸೊ ಕರ್ನಾಟಕ ಬೋರ್ಡ್ನೇ ಸೆಲೆಕ್ಟ್ ಮಾಡ್ಕೊಳ್ಳಿ ನೀವು. ಸೊ ನಾನು ಕೂಡ ಇಲ್ಲಿ Karnataka Secondary Education Examination Board, so ಇದನ್ನು ಸೆಲೆಕ್ಟ್ ಮಾಡ್ಕೊಳ್ಳಿ. ಇಲ್ಲಿ ನೋಡಿ, Karnataka Secondary Education Examination Board, ಇದ್ರ ಮೇಲೆ ಕ್ಲಿಕ್ ಮಾಡಿ. ಆಮೇಲೆ ರಿಜಿಸ್ಟ್ರೇಷನ್ ನಂಬರ್ ಕೇಳುತ್ತೆ. ಸೊ ರಿಜಿಸ್ಟ್ರೇಷನ್ ನಂಬರ್ನ ಹಾಕಬೇಕಾಗಿರುತ್ತೆ. ಸೊ ರಿಜಿಸ್ಟ್ರೇಷನ್ ನಂಬರ್ ಬಂದುಬಿಟ್ಟು ನಮ್ಮ SSLC marks ಕಾರ್ಡಲ್ಲಿ ರಿಜಿಸ್ಟ್ರೇಷನ್ ನಂಬರ್ ಯಾವುದಿದೆ ಅದನ್ನೇ ಹಾಕಿ, ಓಕೆನಾ? ಸೊ ನಾನು SSLC marks ಕಾರ್ಡಲ್ಲಿರೋ ರಿಜಿಸ್ಟ್ರೇಷನ್ ನಂಬರ್ನ ಹಾಕಿ ಚೂಸ್ ಫೈಲ್ ಮೇಲೆ ಚೂಸ್ ಅಪ್ಲೋಡ್ ಡಾಕ್ಯುಮೆಂಟ್ಸ್ ಅಂತ ಕೇಳುತ್ತೆ. SSLC marks ಕಾರ್ಡ್ನ ಅಪ್ಲೋಡ್ ಮಾಡೋದಾಗಿರುತ್ತೆ. ಸೊ SSLC marks ಕಾರ್ಡ್ನ ನಾನು PDF ಫಾರ್ಮೇಟಲ್ಲಿ 150 KB ಒಳಗಿರೋ SSLC marks ಕಾರ್ಡ್ನ ಅಪ್ಲೋಡ್ ಮಾಡ್ತೀನಿ. ಸೊ 200 KBಯಲ್ಲಿದ್ದರೂ ನಡೆಯುತ್ತೆ, ಅದೇನು ವೆರಿ ಇಂಪಾರ್ಟೆಂಟ್ ಅಲ್ಲ. ಒಟ್ಟಿನಲ್ಲಿ 200 KB ಒಳಗಿರಬೇಕು. ಆಮೇಲೆ ಇಲ್ಲಿ ಕೆಳಗಡೆ ಸೆಕೆಂಡ್ PUCದು ಆಟೋಮೆಟಿಕ್ಲಿ ಫಿಲಪ್ ಆಗಿರುತ್ತೆ. ಸರ್ವರ್ ಇಶ್ಯೂದಿಂದ ಫಿಲಪ್ ಆಗಿಲ್ಲ ಅಂತ ಅಂದರೆ ಲಾಗೌಟ್ ಆಗಿ ನೀವು ಲಾಗಿನ್ ಆದರೆ ಮತ್ತೆ ನೀವು ಇಲ್ಲಿ ಇದು ಮ್ಯಾನ್ಯುವಲ್ ಆಗಿ ಮಾರ್ಕ್ಸ್ನ ಎಂಟ್ರಿ ಮಾಡ್ಬೋದು. ಸೊ ಸ್ಕೂಲ್ ನೇಮ್ ಕೇಳುತ್ತೆ, ಸ್ಕೂಲ್ ನೇಮ್ ಎಂಟರ್ ಮಾಡಿ. ಆಮೇಲೆ ಸ್ಕೂಲ್ ಕೋಡ್ ಕೇಳುತ್ತೆ, ಸ್ಕೂಲ್ ಕೋಡ್ ಹಾಕಿ. ಆಮೇಲೆ ಕೆಳಗಡೆ ಏನು ಕೇಳುತ್ತೆ ಅಂದರೆ ನಿಮ್ಮದೆಲ್ಲ ಆ್ಯಡ್ ಆ್ಯಡ್ ಅಂತ ಕೊಡ್ತಾ ಹೋಗಿ. ಕಾಲಮ್ ಆರು ಕಾಲಮ್ ಮಾಡ್ಕೊಳ್ಳಿ. ಕನ್ನಡಕ್ಕೆ ಎಷ್ಟು, ಇಂಗ್ಲೀಷ್ಗೆ ಎಷ್ಟು, ಸಮಾಜಕ್ಕೆ ಎಷ್ಟು, ಎಲ್ಲದಕ್ಕೆ ಯಾವುದಕ್ಕೆ ಎಷ್ಟೆಷ್ಟು ತೊಗೊಂಡಿದ್ದಾರೆ ಅಷ್ಟಷ್ಟನ್ನೇ ಆ್ಯಡ್ ಮಾಡ್ತಾ ಹೋಗಿ, ಓಕೆನಾ? ಸೊ ಇದು ಈ ರೀತಿ ಇವಾಗ ನಾನು ಕಾಣಿಸ್ತಿದ್ದೀನಲ್ವ, ಸರ್ವರ್ ಪ್ರಾಬ್ಲಮ್ ಇದೆ. ಅಕಸ್ಮಾತ್ ನಿಮ್ದು ಏನಾದ್ರು ಫಸ್ಟಿಗೆ ಡಾಟಾ ಫೆಚ್ ಆಗಿದ್ರೆ ಆಟೋಮೆಟಿಕ್ಲಿ ಇಲ್ಲಿ ಬರುತ್ತೆ. ಆಲ್ಮೋಸ್ಟ್ ಡಾಟಾ ಫೆಚ್ ಆದರೆ ಈಸಿ ಆಗುತ್ತೆ. ಸೊ ಯಾರು ಸರ್ವರ್ ಇದ್ದಾಗಲೇ ಮಾಡಿ ಅಂದ್ಕೊಳ್ತೀನಿ. ಸರ್ವರ್ ಇಲ್ಲ ಅಂತ ಅಂದರೆ ಡಾಟಾ ಫೆಚ್ ಆಗಲ್ಲ, ಇಲ್ಲಿ ಬರಲ್ಲ. ಸೊ ಇದು ನಿಮಗೆ ಕಿರಿಕಿರಿ. ಸರ್ವರ್ ಇದ್ದಾಗ ಜಸ್ಟ್ ಒನ್ ಸರ್ವರ್ ಇಲ್ಲ ಅಂದರೆ 1 ಅವರ್ 2 ಅವರ್ ಬಿಟ್ಟು ಮಾಡಿ, ಓಕೆನಾ? ಸುಮ್ಮನೆ ಇವೆಲ್ಲ ರಿಸ್ಕ್ ತೊಗೊಳ್ಬೇಡಿ ಅಂತ ಹೇಳ್ತೀನಿ. ಸೊ ಇಲ್ಲಿ ಏನು ಫಿಲಪ್ ಮಾಡೋದಿರಲ್ಲ, ಆಟೋಮೆಟಿಕ್ಲಿ ತಾನೇ ಫಿಲಪ್ ಆಗಿರುತ್ತೆ ಸೆಕೆಂಡ್ PUCದು. ನೀವೇನು ಫಿಲಪ್ ಮಾಡೋದು ಬೇಡ. ಫಿಲಪ್ ಆಗಿಲ್ಲ ಅಂದರೆ ಮಾತ್ರ ಮ್ಯಾನ್ಯುವಲ್ ಆಗಿ, ಅರ್ಜೆಂಟ್ ಇದ್ದರೆ ಮಾತ್ರ ಮ್ಯಾನ್ಯುವಲ್ ಆಗಿ ಕೂಡ ಫಿಲಪ್ ಮಾಡ್ಬೋದು. ಇದು ಗೊತ್ತಾಗಿಲ್ಲ ಅಂದರೆ ನಾನು ಕಾಂಟ್ಯಾಕ್ಟ್ ಮಾಡಿ, ಡಿಸ್ಕ್ರಿಪ್ಷನಲ್ಲಿ ವಾಟ್ಸಪ್ ಗ್ರೂಪ್ ಲಿಂಕ್ ಕೂಡ ಕೊಟ್ಟಿರ್ತೀನಿ, ನಂಬರ್ ಸಿಗುತ್ತೆ. ಸೊ ಇದು ವೆರಿ ಸಿಂಪಲಾಗಿ ಅರ್ಥ ಆಯ್ತು ಅಂದ್ಕೊಳ್ತೀನಿ. ಇದರಲ್ಲಿ ಮತ್ತೇನು ಜಾಸ್ತಿ ತಲೆ ಕೆಡಿಸ್ಕೊಳ್ಳೋ ಅಂಥದ್ದಿರಲ್ಲ. ಆಮೇಲೆ ನೆಕ್ಸ್ಟು ಅದೇ ರೀತಿ ಸೆಕೆಂಡ್ PUCದು ಕೂಡ ಇಲ್ಲಿ ಸ್ಕ್ಯಾನ್ ಮಾಡಿ ಅಪ್ಲೋಡ್ ಮಾಡೋದಿರುತ್ತೆ. ಮಾರ್ಕ್ಸ್ ಕಾರ್ಡು ಎಷ್ಟು ಜನ ಇದ್ದು second PUC marks card original ಬಂದಿರಲ್ಲ. ಸೊ ನೀವು ಜೆರಾಕ್ಸ್ನ ತೆಗೆದುಬಿಟ್ಟು ಇಲ್ಲಿ ಸ್ಕ್ಯಾನ್ ಮಾಡಿ PDF ಮಾಡಿ ಅಪ್ಲೋಡ್ ಮಾಡ್ಬೋದು, ಓಕೆನಾ? ಸೊ ಅದಾದಮೇಲೆ ನೆಕ್ಸ್ಟ್ ನಾನು ಏನು ಹೇಳ್ತಿದ್ದೀನಿ ಅಂತಂದರೆ, ಎಷ್ಟು ಜನ ಏನು ಮಾಡಿಬಿಡ್ತೀರಾ, ಸರ್ ನಾನು ಮಾಡ್ತಾ ಮಾಡ್ತಾ ಅರ್ಧಕ್ಕೆ ನಂದು ಏನು ಲಾಗೌಟ್ ಆಗಿಬಿಡ್ತು, ಸರ್ವರ್ ಹೋಯ್ತು ಅಂತ ನಾನು ಬ್ಯಾಕ್ ಬಂದೆ ಸರ್, ಇವಾಗ ಹೆಂಗೆ ಲಾಗಿನ್ ಆಗೋದು, ಅದರಿಂದನೇ ಹೆಂಗೆ ಕಂಟಿನ್ಯೂ ಮಾಡೋದು ಸರ್ ಅಂತ ಕೇಳ್ತೀರಾ. ಸೊ ಅವ್ರಿಗೂ ಕೂಡ ವೆರಿ ಸಿಂಪಲ್, ನಿಮ್ಮ ಮೊಬೈಲ್ಗೆ ಒಂದು ರಿಜಿಸ್ಟ್ರೇಷನ್ ನಂಬರ್ ಬಂದಿರುತ್ತೆ. ಪಾಸ್ವರ್ಡ್ ಅಂತೂ ನೀವು ಏನು ಸೆಟ್ ಮಾಡಿದ್ದೀರಾ ನಿಮ್ಗೆ ಗೊತ್ತಿದೆ. ಅಕಸ್ಮಾತ್ ಫೋನಿಗೂ ಕೂಡ ರಿಜಿಸ್ಟ್ರೇಷನ್ ನಂಬರ್ ಬಂದಿಲ್ಲ ಅಂದರೆ ರಿಜಿಸ್ಟ್ರೇಷನ್ ನಂಬರ್ ಯಾವ ರೀತಿ ನೀವು ತಗೊಳ್ಬೋದು ಅನ್ನೋದನ್ನ ನಾನು ಇಲ್ಲಿ ಕಾಣಿಸ್ಕೊಡ್ತೀನಿ. ಸೊ ಸರಿಯಾಗಿ ನೋಡ್ಕೊಳ್ಳಿ. ಅದನ್ನು ಕೂಡ ಕ್ರೋಮ್ ಬ್ರೌಸರ್ನ ಓಪನ್ ಮಾಡಿಕೊಂಡು ನಾವು ತಗೊಳ್ಬೋದು. ಸೊ ಅದನ್ನು ಹೇಳ್ತೀನಿ ನೋಡಿ, ಸರಿಯಾಗಿ ಗಮನದಲ್ಲಿಟ್ಕೊಂಡು ಅದನ್ನು ಕೂಡ ಸರಿಯಾಗಿ ನೋಡ್ಕೊಳ್ಳಿ ನೀವು. ನೆಕ್ಸ್ಟ್ ನೀವು ಕ್ರೋಮ್ ಬ್ರೌಸರ್ಗೆ ಹೋಗಿ UCMS forget ID ಅಂತ ಸರ್ಚ್ ಮಾಡಿ. ಸೊ ಫಸ್ಟ್ ಒನ್ನೇ ಬಂದುಬಿಡುತ್ತೆ ನೋಡಿ. ಸೊ UCMS forget ID ಅಂತ ನೀವು ಸರ್ಚ್ ಮಾಡಿದ ತಕ್ಷಣ ಫಸ್ಟ್ ಒನ್ ಕಾಣಿಸಿರೋದ್ ಮೇಲೆ ಕ್ಲಿಕ್ ಮಾಡಿ. ಅದಾದಮೇಲೆ ಈ ರೀತಿ ಬರುತ್ತೆ. ಸೊ ಇಲ್ಲಿ ಸ್ಟೂಡೆಂಟ್ ಅಂತ ಸೆಲೆಕ್ಟ್ ಮಾಡ್ಕೊಳ್ಳಿ. ಇದನ್ನ ಲಿಂಕ್ ಬೇಕಿದ್ರೆ ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೀನಿ ಫಾರ್ಗೆಟ್ ಐಡಿದು. ಆಮೇಲೆ are you Indian ಅಂತ ಕೇಳುತ್ತೆ, ಈ ಇಂಡಿಯನ್ ಅಂತ ಕೊಡು. ಆಮೇಲೆ ಎಂಟರ್ your phone number, ನೀವು ಯಾವ್ದು ಫೋನ್ ನಂಬರ್ ಹಾಕಿದ್ದೀರಲ್ವ, ಸೊ ಅದನ್ನೇ ಫೋನ್ ನಂಬರ್ ಹಾಕಿ. ಸೊ ಆ ಫೋನ್ ನಂಬರ್ ಹಾಕಿ ಕ್ಯಾಪ್ಚರ್ ಹಾಕಿ ಗೆಟ್ OTPನ ಕೊಟ್ಟರೆ OTP ಬರುತ್ತೆ. ಸೊ OTPನ ಹಾಕಿ ಸಬ್ಮಿಟ್ ಹಾಕಿದ್ರೆ ಸಾಕು, ಆಟೋಮೆಟಿಕ್ಲಿ ಯೂಸರ್ ID ಬರುತ್ತೆ. ಸೊ ಆ ಯೂಸರ್ IDನ ನೀವು ಅದನ್ನು ಬರೆದಿಟ್ಕೊಳ್ಳಿ. ಸೊ ಅದೇ ಇಂಪಾರ್ಟೆಂಟ್ ಆಗಿರುತ್ತೆ. ಸೊ ಇದು ಫಾರ್ಗೆಟ್ ಆದವ್ರಿಗೆ ಮಾತ್ರ ಇಲ್ಲಿ ಒಂದು OTP ಬರುತ್ತೆ ನೋಡಿ. ಸೊ ಆ OTPನ ನೀವು ಹಾಕಿ ಸಬ್ಮಿಟ್ ಕೊಡಬೇಕಿರುತ್ತೆ. ಸೊ ನಾನು ಕೂಡ ಅದೇ ರೀತಿ OTPನ ಹಾಕಿ ಸಬ್ಮಿಟ್ ಕೊಟ್ಟ ತಕ್ಷಣ ಒಂದು ID ಬಂತು. ಸೊ ಆ IDನ ಬರೆದಿಟ್ಕೊಂಡು ಪಾಸ್ವರ್ಡ್ ಅಂತ ನಾವು ಸೆಟ್ ಮಾಡಿರೋದು ನಮ್ಗೆ ನೆನಪಿರುತ್ತೆ. ಸೊ ಆ ಪಾಸ್ವರ್ಡ್ನ ಹಾಕಿ ಲಾಗಿನ್ ಆಗ್ತೀನಿ. ಇವಾಗ ನೋಡಿ ನನಗೆ ID ಸಿಕ್ತು. ಸೊ ನಾನು ಮತ್ತೆ ಯೂಸರ್ ನೇಮು ಮತ್ತು ಪಾಸ್ವರ್ಡ್ ಸಿಗುತ್ತೆ. ಸೊ ಯೂಸರ್ ನೇಮ್ ಹಾಕಿದೆ, ಮತ್ತು ಯಾವ ನಾನು ಪಾಸ್ವರ್ಡ್ನ ಇಟ್ಟಿದ್ದೀನಿ ಅದೇ ಪಾಸ್ವರ್ಡ್ನ ಹಾಕ್ತೀನಿ. ಸೊ ಅದೇ ಪಾಸ್ವರ್ಡ್ನ ಹಾಕಿ ಕ್ಯಾಪ್ಚರ್ ಕೋಡ್ನ ಹಾಕಿ ಲಾಗಿನ್ ಆಗ್ತೀನಿ. ಸೊ ಇವಾಗ ಈ ರೀತಿ ಲಾಗಿನ್ ಆಗಬೇಕು. ಅರ್ಧಂಬರ್ಧಕ್ಕೆ ನಿಂತರೆ ನಿಮ್ಮದು ಕಂಟಿನ್ಯೂ ಮಾಡಬೇಕಂದ್ರೆ ಇದ್ರ ಮೇಲೆ ಈ ರೀತಿ ಹಾಕಿ ಮತ್ತು ಲಾಗಿನ್ ಮೇಲೆ ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿದ ತಕ್ಷಣ ಈ ರೀತಿ ಓಪನ್ ಆಗುತ್ತೆ. ಸೊ ನೀವು ಇಲ್ಲಿ ನೋಡಿ ರೈಟ್ ಸೈಡಲ್ಲಿ ರಿಜಿಸ್ಟ್ರೇಷನ್ ಡೀಟೇಲ್ಸ್ ಅಂತ ಕ್ಲಿಕ್ ಮಾಡಿ. ಈ ಪ್ರೊಫೈಲ್ ಮಾರ್ಕಿಗೆ ಹೋಗಿ ರಿಜಿಸ್ಟ್ರೇಷನ್ ಡೀಟೇಲ್ಸ್ ಮೇಲೆ ಕ್ಲಿಕ್ ಮಾಡಿ. ಮತ್ತು ಈ ರೀತಿ ಓಪನ್ ಆಗುತ್ತೆ ನೋಡಿ. ನೀವು ಫುಲ್ ಫಿಲಪ್ ಮಾಡಿರೋದು ಎಲ್ಲನೂ ಕೂಡ ಓಪನ್ ಆಗುತ್ತೆ. ಇದು ಯಾವುದನ್ನು ನೋಡಬೇಡಿ, ಡೈರೆಕ್ಟ್ ಕೆಳಗಡೆ ಸ್ಕ್ರೋಲ್ ಮಾಡಿ. ಕೆಳಗಡೆ ಸ್ಕ್ರೋಲ್ ಮಾಡಿದ್ಮೇಲೆ ಕ್ಯಾಪ್ಚರ್ ಕೋಡ್ ಕೇಳುತ್ತೆ. ಕ್ಯಾಪ್ಚರ್ ಕೋಡ್ ಮೇಲೆ ಕ್ಲಿಕ್ ಮಾಡಿ, ಸೇವ್ ಆ್ಯಂಡ್ ಕಂಟಿನ್ಯೂ ಮೇಲೆ ಕ್ಲಿಕ್ ಮಾಡಿ. ಸೊ ನಿಮ್ಗೆ ಯಾವ್ಯಾವುದು ಬೇಕೋ ಅದನ್ನು ಸೇವ್ ಆ್ಯಂಡ್ ಕಂಟಿನ್ಯೂ ಕೊಡ್ತಾ ಹೋಗಿ. ಯಾವುದಕ್ಕೂ ಬಿಟ್ಟಿದ್ದೀರಲ್ಲ ಹೋಗಿ ಕರೆಕ್ಷನ್ ಮಾಡಿ, ಮತ್ತೆ ಸೇವ್ ಆ್ಯಂಡ್ ಕಂಟಿನ್ಯೂ ಮಾಡಿ. ಮತ್ತು ಅದೇ ರೀತಿ ಎಲ್ಲ ನಿಮ್ಗೆ ಏನೇನು ಬೇಕು ಎಲ್ಲ ಸಿಗುತ್ತೆ. ಸೊ ಇಷ್ಟೇ. ಸೊ ಲಾಸ್ಟ್ ಸ್ಟೆಪ್ನಲ್ಲಿ ಬಂದುಬಿಟ್ಟು ಎಲ್ಲ ಸೆಕೆಂಡ್ PUC ನಮ್ಮದೆಲ್ಲ ಎಷ್ಟು ಮಾರ್ಕ್ಸ್ ಆಟೋಮೆಟಿಕ್ಲಿ ಇದೆಲ್ಲ ಫಿಲಪ್ ಆಗಿರುತ್ತೆ. ಸರ್ವರ್ ಬಂದಾಗ ನೀವು ಮಾಡಿದ್ರೆ ಎಲ್ಲ ಫಿಲಪ್ ಆಗಿರುತ್ತೆ ಆಟೋಮೆಟಿಕ್ಲಿ. ನೀವೇನು ಫಿಲಪ್ ಮಾಡೋದಿರಲ್ಲ.
ಸೊ ಇವೆಲ್ಲ ಮಾರ್ಕ್ಸ್ಗಳನ್ನ ನೋಡಿಕೊಂಡು ಕೆಳಗಡೆ ಸ್ಕ್ರೋಲ್ ಮಾಡೋಣ. PDFಸಲ್ಲಿ PDF ಸ್ಕ್ಯಾನಲ್ಲಿ ನಾವು ಅಪ್ಲೋಡ್ ಮಾಡಬೇಕು ಸೆಕೆಂಡ್ PUC marks ಕಾರ್ಡ್ನು ಕೂಡ. ಸೊ ಇಲ್ಲಿ ಚೂಸ್ ಫೈಲ್ ಅಂತ ಕಾಣುತ್ತೆ. ಸೊ ಇಲ್ಲಿ ಚೂಸ್ ಫೈಲ್ನಲ್ಲಿ ಅಪ್ಲೋಡ್ ಮಾಡಬೇಕು. ಆಮೇಲೆ ಕೆಳಗಡೆ ಸ್ಕ್ರೋಲ್ ಮಾಡಿ ಲಾಸ್ಟಿಗೆ "I understand that the will not modification allowed submission application" ಮೇಲೆ ಲಾಸ್ಟ್ ಇರೋ ಚೆಕ್ ಬಾಕ್ಸ್ ಮೇಲೆ ಕ್ಲಿಕ್ ಮಾಡೋಣ. ಜಸ್ಟು ಅದ್ರ ಮೇಲೆ ಕ್ಲಿಕ್ ಮಾಡಿ ಕ್ಯಾಪ್ಚರ್ ಕೋಡ್ನ ಹಾಕಿ ಸಬ್ಮಿಟ್ ಮಾಡಬೇಕು. ಸೊ ಕ್ಯಾಪ್ಚರ್ ಕೋಡ್ನ ಹಾಕಿ ಸಬ್ಮಿಟ್ ಮಾಡಿದ ತಕ್ಷಣ ನಮಗೆ ಆಟೋಮೆಟಿಕ್ಲಿ ಒಂದು ಅಪ್ಲಿಕೇಶನ್ ID show ಆಗುತ್ತೆ. ಸೊ ಅದು ಶೋ ಆಗಿಲ್ಲ ಅಂದರೆ ಆಲ್ರೆಡಿ ನಾನು ಹೇಳಿದೆ ಅಲ್ವಾ ಯಾವ ರೀತಿ ಅಪ್ಲಿಕೇಶನ್ IDನ ಫಾರ್ಗೆಟ್ ಕೊಟ್ಟು ತೊಗೊಳ್ಬೇಕಂತ, ಆ ರೀತಿ ಇಲ್ಲ ಅಂದರೆ ಮೊಬೈಲ್ಗೂ ಮೆಸೇಜ್ ಬರುತ್ತೆ. ಏನಿಲ್ಲ, ಜಸ್ಟ್ ಸಬ್ಮಿಟ್ ಮಾಡಿ ಅಪ್ಲಿಕೇಶನ್ ಬರುತ್ತೆ, ಇಲ್ಲ ಸಬ್ಮಿಟ್ ಸಕ್ಸಸ್ಫುಲಿ ಅಂತ ಮೆಸೇಜ್ ಬರುತ್ತೆ. ಅದಾದಮೇಲೆ ಸಬ್ಮಿಟ್ ಸಕ್ಸಸ್ಫುಲಿ ಮೆಸೇಜ್ ಬಂದಾದಮೇಲೆ ನೀವು ಮತ್ತೆ UCMSನ ಲಾಗಿನ್ ಮಾಡ್ಕೊಳ್ಬೇಕಿರುತ್ತೆ. ಸೊ UCMSನ ಯಾವ ರೀತಿ ಲಾಗಿನ್ ಮಾಡ್ಕೊಳ್ಬೇಕು ಅನ್ನೋದನ್ನ ನಾನು ಹೇಳಿದ್ದೀನಿ. ನಿಮ್ಮ ಯೂಸರ್ ID ಮತ್ತು ಪಾಸ್ವರ್ಡ್ನ ಹಾಕಿ ಲಾಗಿನ್ ಮಾಡ್ಕೊಳ್ಬೇಕಿರುತ್ತೆ. ಸೊ ಅದನ್ನು ಲಾಗಿನ್ ಮಾಡ್ಕೊಂಡು ಯಾವ ರೀತಿ ನಮ್ಗೆ ಬೇಕಾಗಿರೋ ಕೋರ್ಸು, ಕಾಲೇಜ್ನ ಎಲ್ಲ ಸೆಲೆಕ್ಟ್ ಮಾಡ್ಕೊಳ್ಬೇಕು ಅನ್ನೋದನ್ನ ಕಾಣಿಸ್ತಿದ್ದೀನಿ ನೋಡಿ. ಸೊ ಇವಾಗ ಜಸ್ಟ್ UCMS open ಮಾಡ್ಕೊಂಡು ಯೂಸರ್ ನೇಮ್ ಬರುತ್ತೆ, ಪಾಸ್ವರ್ಡ್ ಬರುತ್ತೆ. ಇದನ್ನು ಯಾವ ರೀತಿ ಲಾಗಿನ್ ಮಾಡ್ಕೊಳ್ಬೇಕಂತ ಹೇಳಿದ್ದೀನಿ. ಸೊ ನಿಮ್ದು ಯಾವುದು ಯೂಸರ್ ID ಬಂದಿದೆ ಅಲ್ವಾ, ಅದು ಫೋನಿಗೆ ಅದು ಬಂದಿರುತ್ತೆ, ಬರ್ದಾದ್ರೂ ಇಟ್ಕೊಳ್ಳಿ, ಇಲ್ಲ ಫಾರ್ಗೆಟ್ ಆದರೂ ಕೊಟ್ಟು ಒಟ್ಟಿನಲ್ಲಿ ಲಾಗಿನ್ ಮಾಡಿ. ಸೊ ಲಾಗಿನ್ ಮಾಡಿದ ತಕ್ಷಣ ಇವಾಗ ನೋಡ್ಬೋದು ಇಲ್ಲಿ ಈ ರೀತಿ 80% ಕಂಪ್ಲೀಟ್ ಅಂತ ಬರುತ್ತೆ. ಸೊ ಈ ರೀತಿ ಆಮೇಲೆ ಬಂದಮೇಲೆ ಫಸ್ಟಿಗೆ ಕ್ರಿಯೇಟ್ ವ್ಯೂ ಅಪ್ಲಿಕೇಶನ್ ಮೇಲೆ ಇಲ್ಲಿ ಕ್ಲಿಕ್ ಮಾಡ್ಕೊಳ್ಳಿ. ಸೊ ಇದ್ರ ಮೇಲೆ ಕ್ಲಿಕ್ ಮಾಡ್ಕೊಂಡಾಗ ಈ ರೀತಿ ಬರುತ್ತೆ. ಆಮೇಲೆ ಕ್ರಿಯೇಟ್ ಅಪ್ಲಿಕೇಶನ್ ಮೇಲೆ ಕ್ಲಿಕ್ ಮಾಡಿ. ಸೊ ಫಸ್ಟ್ ಒನ್ ಕಾಣಿಸ್ತಿದೆ ಅಲ್ವಾ, ಆ ಕ್ರಿಯೇಟ್ ಅಪ್ಲಿಕೇಶನ್ ಮೇಲೆ ಕ್ಲಿಕ್ ಮಾಡಬೇಕಾಗಿರುತ್ತೆ. ಸೊ ಅದ್ರ ಮೇಲೆ ಕ್ಲಿಕ್ ಮಾಡಿದ ತಕ್ಷಣ ನಿಮ್ಗೆ ಯಾವ ರೀತಿ ಶೋ ಆಗುತ್ತೆ ಅಂತ ಕಾಣಿಸ್ತೀನಿ ನೋಡಿ. ಸೊ ಈ ರೀತಿ ಓಪನ್ ಆಗುತ್ತೆ. ಆಮೇಲೆ "Are you applying for autonomous college?" ಅಂತ ಕೇಳುತ್ತೆ. ಸೊ ಇದನ್ನು ನಿಮ್ದು ಏನಾದ್ರು ಅಟಾನಮಸ್ ಕಾಲೇಜ್ ಇದ್ದರೆ ಎಸ್ ಅಂತ ಕೊಡಿ, ಇಲ್ಲಾಂದ್ರೆ ನೋ ಅಂತ ಕೊಡಿ. ಆಲ್ಮೋಸ್ಟ್ ಯಾರ್ದು ಎಸ್ ಇರಲ್ಲ, ನೋ ಅಂತಲೇ ಕೊಡಿ. ಯಾಕಂದರೆ ಆಲ್ಮೋಸ್ಟ್ ಎಲ್ಲ ಅಟಾನಮಸ್ ಕಾಲೇಜ್ ಇರಲ್ಲ, ನೋ ಅಂತಲೇ ಕೊಡಿ. ಇದ್ದವ್ರು ಮಾತ್ರ ಎಸ್ ಅಂತ ಕೊಟ್ಟು ತಮ್ಮ ಕಾಲೇಜಸ್ ಸರ್ಚ್ ಮಾಡ್ಬೋದು. ಸೊ ಅದೇ ನೀವು ವೆರಿ ಈಸಿ. ಸಿಕ್ಕಿಲ್ಲ ಅಂದರೆ ಎಸ್ ಅಂತ ಕೊಡಿ, ಸಿಗಲಿಲ್ಲ ಅಂದರೆ ನೋ ಅಂತ ಕೊಡಿ. ಈ ರೀತಿನೂ ಕೊಡ್ಬೋದು. ಎಸ್ ನೋ ಅದೇನು ಪ್ರಾಬ್ಲಮ್ ಇಲ್ಲ, ಬಟ್ ಆಲ್ಮೋಸ್ಟ್ ನೋ ಅಂತಲೇ ಕೊಡಿ. ಸೊ ನಮ್ದು ಅಟಾನಮಸ್ ಕಾಲೇಜೆಲ್ಲ, ಅದಕ್ಕೆ ನಾನು ನೋ ಅಂತ ಕೊಡ್ತಿದ್ದೀನಿ. ಅದಾದಮೇಲೆ ಅಕಾಡೆಮಿಕ್ ಇಯರ್ 2025-26 ಇರುತ್ತೆ. ಪ್ರೋಗ್ರಾಮಿಂಗ್ ಲೆವೆಲ್ ಬಂದುಬಿಟ್ಟು UG ಅಂದರೆ ಡಿಗ್ರಿ ಅಂಡರ್ ಗ್ರಾಜುಯೇಟೆಡ್, PG ಆಗಿದ್ದರೆ PG select ಮಾಡ್ಕೊಳ್ಳಿ. ಸೊ ಇಲ್ಲಿ UG ಅಂತ ಸೆಲೆಕ್ಟ್ ಮಾಡ್ಕೊಳ್ಳಿ. ಯೂನಿವರ್ಸಿಟಿ ಕೇಳುತ್ತೆ. ಯೂನಿವರ್ಸಿಟಿ ಬಂದು ನೀವು ಧಾರವಾಡ ಯೂನಿವರ್ಸಿಟಿಗೆ ಏನಾದ್ರು ಅಪ್ಲಿಕೇಶನ್ ಹಾಕಿದ್ರೆ ಕರ್ನಾಟಕ ಯೂನಿವರ್ಸಿಟಿ ಇರುತ್ತೆ. ಆಮೇಲೆ ಕುವೆಂಪು ಅಂದರೆ ಕುವೆಂಪು ಯೂನಿವರ್ಸಿಟಿ ಇರುತ್ತೆ. ಸೊ ನಿಮ್ದು ಯಾವ್ದು ಯೂನಿವರ್ಸಿಟಿ ಬರುತ್ತೆ ಅದನ್ನು ಸೆಲೆಕ್ಟ್ ಮಾಡ್ಕೊಳ್ಳಿ. ನಿಮ್ಮ ಕಾಲೇಜ್ ಯೂನಿವರ್ಸಿಟಿ ಯಾವುದು ಅದನ್ನು ಸೆಲೆಕ್ಟ್ ಮಾಡ್ಕೊಳ್ಳಿ. ಆಮೇಲೆ ಅಲ್ಲಿ ರೆಗ್ಯುಲರ್ ಕಾಮನ್ ಆಗಿರುತ್ತೆ. ಆಮೇಲೆ ಇಲ್ಲಿ programming level BA, BCom, BSc, BBA ಏನು ಬೇಕು ನಿಮ್ದು ಅದೆಲ್ಲ ಇರುತ್ತೆ. ಸೊ ನಿಮ್ಮ ಕಾಲೇಜಲ್ಲಿ ಯಾವ ಪ್ರೋಗ್ರಾಮಿಂಗ್ ಲೆವೆಲ್ ಇರುತ್ತೆ, ಸೊ BAಗೆ ಮಾಡಬೇಕಾ, BComಮಿಗೆ ಮಾಡಬೇಕಾ, ಯಾವ್ದು ಮಾಡ್ಬೇಕು ಅದನ್ನು ಸೆಲೆಕ್ಟ್ ಮಾಡ್ಕೊಳ್ಳಿ, ಓಕೆನಾ? ಸೊ ಎಕ್ಸಾಂಪಲ್ ಇವಾಗ ನಾನು ನೋಡಿ BCAಗೆ ಮಾಡ್ತಾ ಇದ್ದೀನಿ, ಬ್ಯಾಚುಲರ್ ಆಫ್ ಕಂಪ್ಯೂಟರ್ ಅಪ್ಲಿಕೇಶನ್. ಅದ್ರ ಮೇಲೆ ಕ್ಲಿಕ್ ಮಾಡಿ ಸಬ್ಮಿಟ್ ಮೇಲೆ ಕ್ಲಿಕ್ ಮಾಡ್ತೀನಿ. ಸೊ ಸಬ್ಮಿಟ್ ಮೇಲೆ ಕ್ಲಿಕ್ ಮಾಡಿದ ತಕ್ಷಣ ಇವಾಗ ಈ ರೀತಿ ಬರುತ್ತೆ. ಸೊ ಇಲ್ಲಿ ಲಾಸ್ಟಿಗೆ ಆ್ಯಡ್ ಮೋರ್ ಅಂತ ಇದೆ ನೋಡಿ ಆ್ಯಕ್ಷನ್, ಇಲ್ಲಿ ಆ್ಯಡ್ ಮೋರ್ ಮೇಲೆ ಕ್ಲಿಕ್ ಮಾಡಬೇಕು. ಸೊ ಇಲ್ಲಿ ಆ್ಯಡ್ ಮೋರ್ ಅಂತ ಕಾಣಿಸ್ತಿದೆ. ಸೊ ಇದ್ರ ಮೇಲೆ ಕ್ಲಿಕ್ ಮಾಡಿ. ಇದ್ರ ಮೇಲೆ ಕ್ಲಿಕ್ ಮಾಡಿದಾಗ ಕಾಲಮ್ ಬರುತ್ತೆ. ಇಲ್ಲಿ ಕಾಲೇಜ್ ನೇಮ್ ಅಂತ ಕೇಳುತ್ತೆ. ಸೊ ಕಾಲೇಜ್ ನೇಮು ಇಲ್ಲಿ ನೀವು ಜಸ್ಟ್ ಕಾಲೇಜ್ ನೇಮಲ್ಲಿ ಸೆಲೆಕ್ಟ್ ಆಪ್ಷನ್ಸ್ ಇರುತ್ತೆ. ಸೊ ಇಲ್ಲಿ ಕ್ಲಿಕ್ ಮಾಡಿದ್ರೆ ಸಾಕು, ಎಲ್ಲ ಕಾಲೇಜ್ ನೇಮು ಶೋ ಆಗುತ್ತೆ. ಸೊ ನಿಮ್ಗೆ ಯಾವ ಕಾಲೇಜ್ ಬೇಕು ಆ ಕಾಲೇಜ್ನೇ ಸೆಲೆಕ್ಟ್ ಮಾಡ್ಕೊಳ್ಳಿ. ಸೊ ನಿಮ್ಮ ಕಾಲೇಜ್ ಲಿಸ್ಟ್ ಇಲ್ಲ ಅಂದರೆ ವೇಟ್ ಮಾಡಿ, ಇನ್ನೂ ಸ್ಟಾರ್ಟ್ ಆಗಿಲ್ಲ ಅಂತ ನಿಮ್ಮ ಕಾಲೇಜಿಗೆ ಕಾಂಟ್ಯಾಕ್ಟ್ ಮಾಡಿ. ಇಲ್ಲಾಂದರೆ ಆಲ್ರೆಡಿ ನಿಮ್ಮ ಕಾಲೇಜ್ ಶೋ ಆಗ್ತಿದೆ ಅಂದರೆ ಸೆಲೆಕ್ಟ್ ಮಾಡ್ಕೊಳ್ಳಿ. ಸೊ ನಮ್ಮ ಕಾಲೇಜ್ ಶೋ ಆಗ್ತಿದೆ, ನಾನು ಸೆಲೆಕ್ಟ್ ಮಾಡ್ಕೊಳ್ತೀನಿ. ಯಾರು ಕಾಲೇಜ್ ಶೋ ಆಗಲ್ಲ ಅಲ್ವ ಅವರು ಏನಂತಂದರೆ ಇನ್ನೂ ನಿಮಗೆ ಸ್ವಲ್ಪ ಅಡ್ಮಿಷನ್ ಲೇಟ್ ಇದೆ ಅಂತ ಅರ್ಥ, ವೇಟ್ ಮಾಡ್ಬೋದು. ಕಾಲೇಜ್ ಶೋ ಆಗೋರು ಅವ್ರ ಕಾಲೇಜ್ನ ಸೆಲೆಕ್ಟ್ ಮಾಡ್ಕೊಳ್ಳಿ. ಸೊ ನಾನು ಒಂದು ಕಾಲೇಜ್ನ ಸೆಲೆಕ್ಟ್ ಮಾಡ್ಕೊಳ್ತಿದ್ದೀನಿ ಕುವೆಂಪು ಯೂನಿವರ್ಸಿಟಿದಲ್ಲಿ. ಆಮೇಲೆ ಇದು ಕಾಂಬಿನೇಷನ್ ಕೇಳುತ್ತೆ. ಕಾಂಬಿನೇಷನ್ ಬಂದುಬಿಟ್ಟು ಇದು BA BCom BAದವ್ರಿಗೆ HEP HES ಬರುತ್ತೆ. ಈ BCAದವ್ರಿಗೆಲ್ಲ ಕಂಪ್ಯೂಟರ್ ಅಪ್ಲಿಕೇಶನ್ ಅಂತ ಸಪ್ರೇಟ್ ಬಂದುಬಿಡುತ್ತೆ. BComದವ್ರಿಗೂ ಸೇಮು. ಆಮೇಲೆ language Kannada, second language English. First language Kannada ಇರುತ್ತೆ, ಸೆಕೆಂಡ್ ಲ್ಯಾಂಗ್ವೇಜ್ ಟು ಇಂಗ್ಲೀಷ್ ಇರುತ್ತೆ. ಸೊ ಈ ರೀತಿ ಸೆಲೆಕ್ಟ್ ಮಾಡ್ಕೊಳ್ಳಿ. ಇದೇನು ವೆರಿ ಈಸಿ, ನಿಮ್ಗೆ ಬೇಕಾಗಿರೋ ಸಬ್ಜೆಕ್ಟ್ನ ಸೆಲೆಕ್ಟ್ ಮಾಡ್ಕೊಳ್ಳಿ. ಆಮೇಲೆ ಪ್ರಿಯಾರಿಟಿ ಕೇಳುತ್ತೆ. ಅಂದರೆ ನೀವು ಒಂದೇ ಕಾಲೇಜ್ ಕೊಡ್ತಾ ಇದ್ದೀರಾ ಅಂದರೆ ಓಕೆ, ಇಲ್ಲ ನಾನು ಇನ್ನೊಂದು ಕಾಲೇಜ್ನು ಕೂಡ ಆ್ಯಡ್ ಮಾಡ್ಕೊಳ್ತೀನಿ, ಎರಡು ಕಾಲೇಜ್ಗೂ ಅಪ್ಲಿಕೇಶನ್ ಕೊಡ್ತೀನಿ, ಎಲ್ಲಿ ತೊಗೊಳ್ತಾರೆ ಅಲ್ಲಿ ತೊಗೊಳ್ಳಿ, ಅಲ್ಲಿ ಹೋಗ್ತೀನಿ ಅಂತ ಇದ್ದರೆ ನೀವು ಆ್ಯಡ್ ಮೋರ್ ಮೇಲೆ ಮತ್ತೆ ಕ್ಲಿಕ್ ಮಾಡಿ ಕೊಡ್ಬೋದು. ಇಲ್ಲ ಅಂತಂದರೆ ನನಗೆ ಒಂದೇ ಸಾಕಪ್ಪ ಅಂತಂದರೆ ಪ್ರಿಯಾರಿಟಿ 1 ಅಂತ ಕೊಟ್ಟು ಲಾಸ್ಟ್ 1 ಅಂತ ಕಾಣಿಸ್ತಿದೆ ನೋಡಿ, ಆ ಒಂದ್ರ ಮೇಲೆ ಕ್ಲಿಕ್ ಮಾಡಿ ನೀವು ಸಬ್ಮಿಟ್ನ ಕೊಡ್ಬೋದು. ಇಲ್ಲ ಅಂತಂದರೆ ನನಗೆ ಇನ್ನೊಂದು ಬೇಕಂದರೆ ಆ್ಯಡ್ ಮೋರ್ ಮೇಲೆ, ಎಕ್ಸಾಂಪಲ್ ಇವಾಗ ಇಲ್ಲಿ 1 ಕೊಡ್ತಿದ್ದೀನಿ. ಸೊ ಇವಾಗ ಇದ್ರ ಮೇಲೆ 1 ಕೊಡ್ತೀನಿ. ಸೊ ನಂಗೆ ಸೆಕೆಂಡ್ ಒನ್ ಇನ್ನೊಂದು ಕಾಲೇಜ್ ನಾನು ಆ್ಯಡ್ ಮಾಡ್ಕೊಳ್ಬೇಕು. ಸೊ ಅಲ್ಲೂ ಕೂಡ ಅಪ್ಲಿಕೇಶನ್ ಕೊಡ್ತೀನಿ, ಎಲ್ಲಾದರೂ ಸೆಲೆಕ್ಟ್ ಆಗಲಿ ಅಲ್ಲಿ ಹೋಗ್ತೀನಿ ಅಂತ ಇದ್ದರೆ ಆ್ಯಡ್ ಮೋರ್ ಮೇಲೆ ಕ್ಲಿಕ್ ಮಾಡಿ ಮತ್ತೆ ಯಾವ ಕಾಲೇಜ್ ಬೇಕೋ ಅದು ಆ ಕಾಲೇಜ್ನ ಬಿಟ್ಟು ಅಲ್ಲಿ ಹಾಕಿ, ಇಲ್ಲಾಂದರೆ ಡಿಲೀಟ್ ಮಾಡಿ ಒಂದೇ ಸಾಕು ಅಂದರೆ ಒಂದೇ ಇರಲಿ. ನಿಮಗೆ ಒಂದೇ ಬೇಕಂದರೆ ಜಸ್ಟ್ ಒಂದೇ ಸೆಲೆಕ್ಟ್ ಮಾಡ್ಕೊಳ್ಳಿ. ಸೊ ನನಗೆ ಒಂದೇ ಸಾಕು, ನಾನು ಒಂದೇ ಸೆಲೆಕ್ಟ್ ಮಾಡ್ಕೊಳ್ತಿದ್ದೀನಿ. ಸೊ ಒಂದೇ ಸೆಲೆಕ್ಟ್ ಮಾಡಿಕೊಂಡು ಪ್ರಿವ್ಯೂ ಮತ್ತು ಸಬ್ಮಿಟ್ ಮೇಲೆ ಕೊಡ್ತಿದ್ದೀನಿ. ನಿಮ್ಗೆ ಎಷ್ಟು ಬೇಕಷ್ಟು ಕಾಲೇಜ್ ಸೆಲೆಕ್ಟ್ ಮಾಡ್ಕೊಳ್ಬೋದು. ಸೊ ಕಾಲೇಜ್ ಸೆಲೆಕ್ಟ್ ಮಾಡ್ಕೊಂಡು ಯಾವ ಕಾಲೇಜ್ನಲ್ಲಿ ತೊಗೊಳ್ತಾರೆ ಆ ಕಾಲೇಜ್ನಲ್ಲಿ ಏನಾದರೂ ಅಪ್ರೂವ್ ಆಯ್ತಂದರೆ ನೀವು ಪೇಮೆಂಟ್ ಮಾಡಿದ್ರೆ ನೀವು ಅಡ್ಮಿಷನ್ ಸಕ್ಸಸ್ಫುಲಿ ಆಗಿದೆ ಅಂತ. ಸೊ ಇವಾಗ ನಂಗೆ ಒಂದೇ ಕಾಲೇಜ್ ಸಾಕು, ಅದಕ್ಕೆ ನಾನು ಒಂದೇ ಕಾಲೇಜ್ ತೊಗೊಳ್ತೀನಿ. ಎಕ್ಸಾಂಪಲ್ ಇವಾಗ ಎರಡನೇ ಕಾಲೇಜ್ ಬೇಕಿದ್ರೆ ಸೆಲೆಕ್ಟ್ ಮಾಡ್ಕೊಳ್ಳಿ. ಸೊ ಒಂದು ಕಾಲೇಜ್ ಅಂತ ಅಲ್ಲಿ ಒಂದು ಪ್ರಿಯಾರಿಟಿ ಒಂದು ಕೊಟ್ಟು ಪ್ರಿವ್ಯೂ ಸಬ್ಮಿಟ್ ಮೇಲೆ ಕ್ಲಿಕ್ ಮಾಡಬೇಕು. ಸೊ ಪ್ರಿವ್ಯೂ ಸಬ್ಮಿಟ್ ಮೇಲೆ ಕ್ಲಿಕ್ ಮಾಡಿದ ತಕ್ಷಣ ನಿಮ್ದು ಎಲ್ಲ ಡೀಟೇಲ್ಸ್ ಓಪನ್ ಆಗುತ್ತೆ. ನೀವು ಏನು ಫಿಲಪ್ ಮಾಡಿದ್ದೀರ ಅದೆಲ್ಲ ಡೀಟೇಲ್ಸು, ಫೋಟೋ, ಸಿಗ್ನೇಚರು, ನಿಮ್ಮ name, phone number, email ID, caste, SLC marks card, PUC marks card, ಎಲ್ಲ ಪ್ರತಿಯೊಂದು ಓಪನ್ ಆಗುತ್ತೆ. ಸೊ ಎಲ್ಲನೂ ಸರಿಯಾಗಿ ನೋಡ್ಕೊಳ್ಳಿ. ಎಲ್ಲನೂ ಸರಿಯಾಗಿ ನೋಡ್ಕೊಂಡು ನಿಮ್ದೆಲ್ಲ ಡೀಟೇಲ್ಸ್ ಸರಿಯಾಗಿದೆ ಇಲ್ಲ ಅಂತ ಒಂದು ಸಲ ನೋಡ್ಕೊಳ್ಳಿ. ಯಾಕೆ ನೋಡ್ಕೊಳ್ಬೇಕಂತ ಅಂದರೆ ಇವಾಗ ನೀವು ಸಬ್ಮಿಟ್ ಮಾಡಿದ್ದೀರಾ ಅಂದ ತಕ್ಷಣ ಕರೆಕ್ಷನ್ ಮಾಡ್ಲಿಕ್ಕೆ ಆಗಲ್ಲ ಅಂತ ಅನ್ಕೋಬಿಡಿ, ಇವಾಗಲೂ ಕೂಡ ಕರೆಕ್ಷನ್ ಮಾಡ್ಕೊಳ್ಬೋದು. ಅಕಸ್ಮಾತ್ ಇದನ್ನೇ ನೀವು ಅಪ್ಲಿಕೇಶನ್ ತೊಗೊಂಡು ಕಾಲೇಜಿಗೆ ಕೊಟ್ಟರೆ ಅಲ್ಲಿ ಪೇಮೆಂಟ್ ಮಾಡಿ ಅಡ್ಮಿಷನ್ ಆಯಿತು ಅಂದರೆ ಯಾವುದೇ ಕಾರಣಕ್ಕೂ ಕರೆಕ್ಷನ್ ಮಾಡ್ಲಿಕ್ಕೆ ಬರಲ್ಲ. ಸೊ ಕಾಲೇಜಿಗೆ ಕೊಡೋಕ್ಕಿಂತ ಮುಂಚೆ ಏನೇನು ಕರೆಕ್ಷನ್ ಇದೆ ಎಲ್ಲ ಮಾಡ್ಕೊಳ್ಳಿ ಅಂತ ಹೇಳ್ತಿದ್ದೀನಿ. ಸೊ ಸಬ್ಮಿಟ್ ಆದಮೇಲೆ ಲಾಸ್ಟಿಗೆ ಒಂದು ಪ್ರಿಂಟ್ ಆಪ್ಷನ್ ಬರುತ್ತೆ. ಪ್ರಿಂಟ್ ಮಾಡಿ ಪ್ರಿಂಟ್ ಮಾಡಿ ಇಟ್ಕೊಳ್ಳಿ. ಪ್ರಿಂಟ್ ಮಾಡಿ ಅದನ್ನು ಡಾಕ್ಯುಮೆಂಟ್ಸ್ನ ಅದಕ್ಕೆ SLC marks card, PUC marks card, caste income, Aadhaar card, photo ಎಲ್ಲ ಅಟ್ಯಾಚ್ ಮಾಡಿ ಪ್ರಿಂಟಿಗೆ ಕಾಲೇಜ್ಗೆ ಹೋಗಿ ಸಬ್ಮಿಟ್ ಮಾಡಿ. ಕಾಲೇಜಿಗೆ ಕೊಟ್ಟ ತಕ್ಷಣ ಕಾಲೇಜಲ್ಲಿ ಎಲ್ಲ ವೆರಿಫಿಕೇಷನ್ ಮಾಡಿ, ಸೊ ಎಲ್ಲ ಸರಿ ಇದೆ ಅಂದ ತಕ್ಷಣ ಎಲ್ಲ ಚೆಕ್ ಮಾಡಿ ಆನ್ಲೈನ್ ಪೇಮೆಂಟ್ ಬಿಡ್ತಾರೆ. ಸೊ ಪೇಮೆಂಟ್ನ ಮಾಡಿಕೊಂಡ್ರೆ ಅಡ್ಮಿಷನ್ ಸಕ್ಸಸ್ಫುಲ್ ಆಗಿರುತ್ತೆ. ಸೊ ಯಾವ ರೀತಿ ಪೇಮೆಂಟ್ ಮಾಡಬೇಕು ಅನ್ನೋದನ್ನ ನಾನು ಆಲ್ರೆಡಿ ವಿಡಿಯೋ ಮಾಡಿದ್ದೀನಿ, ಅದನ್ನು ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೀನಿ. ಸೊ ಇಲ್ಲಾಂದರೆ ವಿಡಿಯೋ ಲಾಸ್ಟಲ್ಲಿ ಕೂಡ ಕೊಟ್ಟಿರ್ತೀನಿ, ನೀವು ಅದನ್ನು ಪ್ಲೇ ಮಾಡಿ ನೋಡ್ಕೊಳ್ಬೋದು ಅಂತ ಹೇಳ್ತಿದ್ದೀನಿ. ಓಕೆನಾ? ಡಿಸ್ಕ್ರಿಪ್ಷನಲ್ಲಿ ಬೇಕಿದ್ರೆ ಯಾವ ರೀತಿ ಪೇಮೆಂಟ್ ಮಾಡಬೇಕು, ಕಾಲೇಜ್ಗೆ ಹೋಗಿ ಕೊಟ್ಟಾದಮೇಲೆ ಅಲ್ಲಿ ಅಪ್ರೂವ್ ಆದಮೇಲೆ ಯಾವ ರೀತಿ ಮಾಡಬೇಕು ಅನ್ನೋದನ್ನ ನಾನು ಆಲ್ರೆಡಿ ವಿಡಿಯೋ ಮಾಡಿದ್ದೀನಿ. ಅದೇ ರೀತಿ ನೀವು ಪೇಮೆಂಟ್ ಮಾಡ್ಕೊಳ್ಳಿ. ಕೆಲವೊಬ್ರದ್ದೆಲ್ಲ ಕಾಲೇಜಿನಲ್ಲೇ ಪೇಮೆಂಟ್ ಮಾಡ್ಕೊಳ್ತಾರೆ, ನೋ ಇಶ್ಯೂ. ಮಾಡದೇ ಇರೋರ್ದು ಸೈಬರ್ನಲ್ಲಿ ಹೋಗಿ ಮಾಡಿ ಅಂತಂದರೆ ನೀವು ಈ ರೀತಿ ಹೋಗಿ ನೀವು ಬೇಕಿದ್ರೆ ಮಾಡ್ಕೊಳ್ಬೋದು. ಸೊ ನೀವೇ ಪೇಮೆಂಟ್ನ, ಓಕೆನಾ? ಅದನ್ನು ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೀನಿ. ಸೊ ಇಷ್ಟು ಈಸಿಯಾಗಿ ನೀವು ಒಂದು ಕಾಲೇಜ್ ಅಡ್ಮಿಷನ್ನ ಮಾಡ್ಕೊಳ್ಬೋದು, ಓಕೆನಾ? ಸೊ ವೆರಿ ಸಿಂಪಲ್. ನಿಮ್ಗೆ ಏನಾದರೂ ಇದ್ರ ಬಗ್ಗೆ ಡೌಟ್ಸ್ ಇದ್ದರೆ, ಕೇಳೋದಿದ್ರೆ ನನಗೆ ಕಾಂಟ್ಯಾಕ್ಟ್ ಮಾಡಿ. ಡಿಸ್ಕ್ರಿಪ್ಷನಲ್ಲಿ ವಾಟ್ಸಪ್ ಗ್ರೂಪ್ ಲಿಂಕ್ ಇರುತ್ತೆ, ಜಾಯ್ನ್ ಆಗಿ. ಅದೇ ರೀತಿ ನಾನು ಕಾಲೇಜ್ ಮಕ್ಕಳಿಗೆ ಸಂಬಂಧಪಟ್ಟಿರೋ ಎಲ್ಲ scholarship ಅಪ್ಲಿಕೇಶನ್ಸು, ಜಾಬ್ ಅಪ್ಲಿಕೇಶನ್ಸು ಪ್ರತಿಯೊಂದನ್ನು ಕೂಡ ಇನ್ಮೇಲೆ ಅಪ್ಡೇಟ್ ಮಾಡ್ತೀನಿ. ಅಪ್ಲಿಕೇಶನ್ ಹಾಕೋ ರೀತಿಯನ್ನು ಹೇಳ್ತೀನಿ. ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಯಾವುದೋ ಕಾರಣಕ್ಕೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ಇರಬೇಡಿ. ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನಿಮಗೂ ಬೆನಿಫಿಟ್ ಸಿಗುತ್ತೆ, ನನಗೂ ಒಂದು ಸಪೋರ್ಟಿವ್ ಆಗಿರುತ್ತೆ. ಸೊ ಅದೇ ರೀತಿ ಬೆಲ್ ನೋಟಿಫಿಕೇಷನ್ ಆನ್ ಮಾಡ್ಕೊಳ್ಳಿ ಮತ್ತು ಆದಷ್ಟು ಶೇರ್ ಮಾಡಿ ಅಂತ ಹೇಳ್ತಾ ನಾನು ಮತ್ತೆ ಒಳ್ಳೆ ವಿಡಿಯೋ ಮೂಲಕ ಬರ್ತೀನಿ. Okay, thank you friends, bye.